ನಮಸ್ತೆ, welcome to the Java and Spring Boot beginner course. Previous ವಿಡಿಯೋದಲ್ಲಿ ನಾವು ಬೂಟ್ ಸ್ಟ್ರಾಪ್ ಟೆಂಪ್ಲೇಟ್ನ ಡೌನ್ಲೋಡ್ ಮಾಡಿ ಯಾವ ರೀತಿ Spring Boot ಅಪ್ಲಿಕೇಶನ್ ಜೊತೆಗೆ ಇಂಟಿಗ್ರೇಟ್ ಮಾಡ್ಬೋದು ಅಂತ ಡಿಸ್ಕಸ್ ಮಾಡಿದ್ವಿ. ಹಾಗೆಯೇ ಇಂಟಿಗ್ರೇಟ್ ಮಾಡಿದ ಮೇಲೆ ನಾವು ಹೆಡರು ಮತ್ತು ಫೂಟರ್ಸು ಹಾಗೆಯೇ ಆ ಟೆಂಪ್ಲೇಟಲ್ಲೋ ಡಿಫ್ರೆಂಟ್ ಡಿಫ್ರೆಂಟ್ ಸೆಕ್ಷನ್ಸ್ನ ಯಾವ ರೀತಿ ನಾವು ಸಪ್ರೇಟ್ ಮಾಡ್ಬೋದು ಅಂತ ಕೂಡ ಡಿಸ್ಕಸ್ ಮಾಡಿದ್ವಿ. ನೀವೇನಾದರೂ ಆ ವಿಡಿಯೋನ ಮಿಸ್ ಮಾಡಿದ್ದೀರಾ ಅಂತಂದರೆ ಡಿಸ್ಕ್ರಿಪ್ಷನ್ ಸೆಕ್ಷನಲ್ಲಿ ಆ ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ, ಫಸ್ಟ್ ಆ ವಿಡಿಯೋನ ವಾಚ್ ಮಾಡಿರಿ. ನನ್ನ ಹೆಸರು ಭೂಷಣ್, ನಾನು ಫುಲ್ ಟೈಮ್ ಜಾವಾ ಡೆವಲಪರ್ ಆಗಿ ವರ್ಕ್ ಮಾಡ್ತಿದ್ದೀನಿ. ಹಾಗೆ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ಸ್ನ ಟರ್ನ್ ಆನ್ ಮಾಡ್ಕೊಳ್ರಿ. ಈ ವಿಡಿಯೋದಲ್ಲಿ ಸೇಮ್ ಕಾನ್ಸೆಪ್ಟ್ಸ್ನೇ ನಾವು ಕಂಟಿನ್ಯೂ ಮಾಡೋಣ. ಏನು ನಾವು ಟೆಂಪ್ಲೇಟ್ನ ಇಂಟಿಗ್ರೇಟ್ ಮಾಡಿದ್ವಲ್ಲ ಅಲ್ಲಿಂದ ಮತ್ತೆ ಯಾವ ರೀತಿ ನಾವು ಮತ್ತೆ ಇಂಪ್ರೂವ್ ಮಾಡ್ಬೋದು ಅಪ್ಲಿಕೇಶನ್ ಅಂತ ಡಿಸ್ಕಸ್ ಮಾಡೋಣ. ನಾವೊಂದು ಎಂಟರ್ಪ್ರೈಸ್ ಅಪ್ಲಿಕೇಶನ್ನ ಕ್ರಿಯೇಟ್ ಮಾಡಬೇಕಾದ್ರೆ ಜಸ್ಟ್ ನಾವು ಟೆಂಪ್ಲೇಟ್ನ ಇಂಟಿಗ್ರೇಟ್ ಮಾಡೋದಷ್ಟೇ ಅಲ್ಲ, ಜೊತೆಗೆ ಏನು ಮಾಡ್ತೀವಿ ಅಂತಂದರೆ ಬೇರೆ ಬೇರೆ ಪೇಜಸ್ ಕೂಡ ಕ್ರಿಯೇಟ್ ಮಾಡ್ತೀವಿ. ಅದೇ ರೀತಿ ನಾವು ಈ ಒಂದು ಟೆಂಪ್ಲೇಟ್ನ ಇಂಟಿಗ್ರೇಟ್ ಮಾಡಿದಾಗ ಇಲ್ಲಿ ಎಷ್ಟೊಂದು ಸೆಕ್ಷನ್ಸ್ ಇದೆ, I mean ಬೇರೆ ಬೇರೆ ಪೇಜಸ್ ಇದೆ, ಅಬೌಟು, ಕಾಂಟ್ಯಾಕ್ಟು, ಸರ್ವೀಸಸ್ಸು. ಈಗ ಜಸ್ಟ್ ಏನಾಗಿದೆ ಅಂತಂದರೆ ನಾವು ಇಂಟಿಗ್ರೇಟ್ ಮಾಡಿದ್ದೀವಿ ಅಷ್ಟೇ, ಬಟ್ ಈ ಯಾವುದೇ ಒಂದು ಲಿಂಕ್ಸು ವರ್ಕ್ ಆಗ್ತಾ ಇಲ್ಲ. ಸೊ ನಾವೇನು ಮಾಡೋಣ, ಅದನ್ನೆಲ್ಲದನ್ನು ಆ್ಯಡ್ ಮಾಡೋಣ, ಅಂದರೆ ಬೇರೆ ಬೇರೆ ಪೇಜಸ್ನ ಕೂಡ ಆ್ಯಡ್ ಮಾಡೋಣ. About, contact, services. User about ಮೇಲೆ ಕ್ಲಿಕ್ ಮಾಡಿದಾಗ ಅಬೌಟ್ ಪೇಜಿಗೆ ನ್ಯಾವಿಗೇಟ್ ಆಗೋ ಥರ, ಕಾಂಟ್ಯಾಕ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಕಾಂಟ್ಯಾಕ್ಟ್ ಪೇಜಿಗೆ ನ್ಯಾವಿಗೇಟ್ ಆಗೋ ಥರ, ಸರ್ವೀಸ್ ಪೇಜಿಗೆ ಕ್ಲಿಕ್ ಮಾಡಿದಾಗ ಸರ್ವೀಸ್ ಪೇಜಿಗೆ ನ್ಯಾವಿಗೇಟ್ ಮಾಡೋ ಥರ ನಾವು ಅದನ್ನೆಲ್ಲ ಕೋಡ್ ಬರೆಯೋಣ. ಓಕೆನಾ? ಸೊ ಫಸ್ಟ್ ಸ್ಟೆಪ್ ಏನು ಮಾಡೋಣ ಅಂತಂದರೆ ಅದೆಲ್ಲದಕ್ಕೂ ಹೆಚ್ ಟಿ ಎಮ್ ಎಲ್ ಟೆಂಪ್ಲೇಟ್ಸ್ನ ಕ್ರಿಯೇಟ್ ಮಾಡೋಣ. ಸೊ ನಾನು ಇಂಟೆಲಿಜೆ ಐಡಿಯಾ ಓಪನ್ ಮಾಡ್ತೀನಿ. ಸೊ ಪ್ರಾಜೆಕ್ಟ್ ಎಕ್ಸ್ಪ್ಲೋರರ್ನ ಓಪನ್ ಮಾಡಿಬಿಟ್ಟು ನಾನು ಟೆಂಪ್ಲೇಟ್ಸ್ ಫೋಲ್ಡ್ರಲ್ಲಿ, ಓಕೆ, ಮೇನಲ್ಲಿ ರಿಸೋರ್ಸಸ್ ಸೆಕ್ಷನ್ ಇದೆ, ಅದರಲ್ಲಿ ಟೆಂಪ್ಲೇಟ್ಸ್ ಇದೆ. ಟೆಂಪ್ಲೇಟ್ಸಲ್ಲಿ ನಾನೇನು ಮಾಡ್ತೀನಿ, ಹೆಚ್ ಟಿ ಎಮ್ ಎಲ್ ಪೇಜಸ್ನ ಕ್ರಿಯೇಟ್ ಮಾಡ್ತೀನಿ. So H T M L page ಒಂದು ಸರ್ವೀಸಸ್ಸಿಗೆ ಕ್ರಿಯೇಟ್ ಮಾಡ್ತೀನಿ, services dot H T M L. Okay, ಅದೇ ರೀತಿ ಸೊ ಜೊತೆಗೆ ನಾನೇನು ಮಾಡಿಬಿಡ್ತೀನಿ, ಜಸ್ಟ್ ಒಂದು ಕಂಟೆಂಟ್ನ ಕೂಡ ಆ್ಯಡ್ ಮಾಡಿಬಿಡ್ತೀನಿ, ಸರ್ವೀಸಸ್ ಅಂತೇಳಿ. ಓಕೆ, ಜಸ್ಟ್ ಟೆಕ್ಸ್ಟ್ ಏನಪ್ಪ ನಮ್ಮ ಒಂದು ಟೆಸ್ಟಿಂಗ್ ಪರ್ಪಸ್ಸಿಗೆ ನಾವು ಸರ್ವೀಸಸ್ ಅಂತ ಒಂದು ಟೆಕ್ಸ್ಟ್ನ ಆ್ಯಡ್ ಮಾಡೋಣ. ಜೊತೆಗೆ ನಾವೇನು ಮಾಡಬೇಕು, Thymeleaf ನೇಮ್ ಸ್ಪೇಸ್ನ ಕೂಡ ಆ್ಯಡ್ ಮಾಡೋಣ. ಓಕೆನಾ, ಅದು ಕೂಡ very important. Okay, oops, save ಮಾಡ್ತೀನಿ. ಸೊ ನೆಕ್ಸ್ಟ್ ಏನು ಮಾಡೋಣ, ಅದನ್ನು ಆ್ಯಡ್ ಮಾಡಿದ ಮೇಲೆ ಇನ್ನೊಂದು ಪೇಜ್ನ ಕ್ರಿಯೇಟ್ ಮಾಡೋಣ, ಅದು about dot H T M L. Okay, about dot H T M L. So ಇಲ್ಲಿ ಕೂಡ ಏನು ಮಾಡೋಣ, ಕ್ವಿಕ್ಕಾಗಿ ಒಂದು ಡಿವ್ ಟ್ಯಾಗ್ನ ಆ್ಯಡ್ ಮಾಡಿ ಸರ್ವೀಸಸ್ ಅಂತ ಟೆಕ್ಸ್ಟ್ನ ಆ್ಯಡ್ ಮಾಡೋಣ, ಜೊತೆಗೇ ನೇಮ್ ಸ್ಪೇಸ್ನ ಆ್ಯಡ್ ಮಾಡೋಣ. ಓಕೆ, ಅದೇ ರೀತಿ last contact contact dot H T M L ಅದನ್ನು ಕ್ರಿಯೇಟ್ ಮಾಡಿ ಏನು ಮಾಡೋಣ, ಒಂದು ಟೆಕ್ಸ್ಟ್ನ ಆ್ಯಡ್ ಮಾಡೋಣ, ಡಿವ್ ಟ್ಯಾಗಲ್ಲಿ ಕಾಂಟ್ಯಾಕ್ಟ್ ಅಂತ ಆ್ಯಡ್ ಮಾಡಿ Thymeleaf name ಸ್ಪೇಸ್ನ ಆ್ಯಡ್ ಮಾಡೋಣ. ಓಕೆ, ಈಗ ತ್ರೀ ಪೇಜಸ್ನ ಕ್ರಿಯೇಟ್ ಮಾಡಿದ್ದೀನಿ, ಸರ್ವೀಸಸ್ಸು, ಅಬೌಟು ಹಾಗೆಯೇ ಕಾಂಟ್ಯಾಕ್ಟ್. ಸೊ ಈಗೇನು ಮಾಡಬೇಕು, ಪ್ರತಿಯೊಂದಕ್ಕೂ ಹ್ಯಾಂಡ್ಲರ್ ಮೆಥಡ್ಸ್ನ ಕ್ರಿಯೇಟ್ ಮಾಡಬೇಕು. So user slash services navigate ಆದಾಗ ಈ ಒಂದು ಟೆಂಪ್ಲೇಟ್ನ ಡಿಸ್ಪ್ಲೇ ಮಾಡಬೇಕು. ಅದೇ ರೀತಿ ಅಬೌಟ್ನ ಸ್ಲ್ಯಾಶ್ ಅಬೌಟ್ ಅಂತ ನ್ಯಾವಿಗೇಟ್ ಆದಾಗ ಈ ಒಂದು ವೆಬ್ ಪೇಜ್ನ ರಿಟರ್ನ್ ಮಾಡಬೇಕು. ಸಾರಿ, ಇಲ್ಲೇನು ಮಾಡೋಣ ಅಂತಂದರೆ ಇದು ಅಬೌಟು, ಸರ್ವೀಸಸಲ್ಲಿ ಸರ್ವೀಸಸ್ ಇದೆ, ಕಾಂಟ್ಯಾಕ್ಟಲ್ಲಿ ಕಾಂಟ್ಯಾಕ್ಟ್ ಇದೆ. ಸೊ ಕಾಂಟ್ಯಾಕ್ಟಿಗೆ ಸ್ಲ್ಯಾಶ್ ನ್ಯಾವಿಗೇಟಿಗೆ ಕಾಂಟ್ಯಾಕ್ಟ್ ಆದಾಗ, ಪೇಜ್ಗೆ ನ್ಯಾವಿಗೇಟ್ ಆದಾಗ ನಾವು ಈ ಒಂದು ಟೆಂಪ್ಲೇಟ್ನ ಡಿಸ್ಪ್ಲೇ ಮಾಡಬೇಕು. ಅದಕ್ಕೆ ಪ್ರತಿಯೊಂದಕ್ಕೂ ಹ್ಯಾಂಡ್ಲರ್ ಮೆಥಡ್ಸ್ನ ಕ್ರಿಯೇಟ್ ಮಾಡೋಣ. ಸೊ ಆಲ್ರೆಡಿ ಒಂದು ಹ್ಯಾಂಡ್ಲರ್ ಮೆಥಡ್ನ ಬರೆದಿದ್ವಿ, ಅದನ್ನೇ ಕಾಪಿ ಮಾಡ್ತೀನಿ, ಹಾಗೆಯೇ ಪೇಸ್ಟ್ ಮಾಡೋಣ. Show services page handler method name. ಇಲ್ಲಿ ನಮಗೆ ಮಲ್ಟಿಪಲ್ you are ice ಬೇಡ, ಸೊ ರಿಮೂವ್ ಮಾಡಿಬಿಟ್ಟು ಜಸ್ಟ್ ನಾನು ಸರ್ವೀಸಸ್ ಅಂತ you are I ಪಾತ್ನ ಸ್ಪೆಸಿಫೈ ಮಾಡ್ತೀನಿ. ಇದು ಕೂಡ ಗೆಟ್ ಮ್ಯಾಪಿಂಗೇ ಆಗಿರುತ್ತೆ, ಅಂದರೆ H T P get request. ಅದೇ ರೀತಿ ಇಲ್ಲಿ ವ್ಯೂ ನೇಮು ಜಸ್ಟ್ ಸರ್ವೀಸಸ್ ಅಂತ ರಿಟರ್ನ್ ಮಾಡ್ತೀನಿ. ಅದೇ ರೀತಿ ಇದನ್ನು ಕೂಡ ಕಾಪಿ ಮಾಡ್ಕೊಳ್ಳಿ, ಪೇಸ್ಟ್ ಮಾಡಿ. ಸರ್ವೀಸಸ್ ಆದಮೇಲೆ ಯಾವುದಿದೆ, ಅಬೌಟ್ ಇದೆ, slash about show about page, ಹೌದಾ? ಸೊ ಇಲ್ಲಿ ಅಬೌಟ್ನ ರಿಟರ್ನ್ ಮಾಡೋಣ. ಇದು ಕೂಡ H T P get request. Last contact ಇದೆ, ಓಕೆ, ಸ್ಲ್ಯಾಶ್ ಕಾಂಟ್ಯಾಕ್ಟ್, ಇಲ್ಲಿ ಶೋ ಕಾಂಟ್ಯಾಕ್ಟ್ ಪೇಜ್, ಇಲ್ಲಿ ಕಾಂಟ್ಯಾಕ್ಟ್ನ ಕಾಂಟ್ಯಾಕ್ಟ್ ವ್ಯೂನ ರಿಟರ್ನ್ ಮಾಡೋಣ. ಈಗ ಸೇವ್ ಮಾಡ್ತೀನಿ. ಸೊ ಎಲ್ಲ you are I create ಮಾಡಿದ್ದೀವಿ. ಈಗೆಲ್ಲ ಏನು ಮಾಡಬೇಕು, ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ನಾವು ಈ ಪೇಜಸ್ಸಿಗೆ ನ್ಯಾವಿಗೇಟ್ ಆಗಬೇಕು, ಅಂದರೆ ಈ ಹ್ಯಾಂಡ್ ಹ್ಯಾಂಡ್ಲರ್ ಮೆಥಡ್ ಕಾಲ್ ಆಗಬೇಕು. ಅದಕ್ಕೆ home dot H T M ಎಲ್ಲಿಗೆ ಹೋಗೋಣ. Home dot H T M ಎಲಲ್ಲಿ home dot H T M L ಅಲ್ಲಿ actually header dot H T M ಎಲ್ಲಿಗೆ ಹೋಗೋಣ. ಇಲ್ಲೆಲ್ಲ ನೋಡ್ಬೋದು. ಓಕೆ, ಲಿಂಕ್ ಆ್ಯಡ್ ಮಾಡಿದ್ದೀವಿ ಅಬೌಟು, ಕಾಂಟ್ಯಾಕ್ಟು, ಸರ್ವೀಸಸ್ಸು. ಸೊ ಇಲ್ಲೇನು ಮಾಡೋಣ ಅಂತಂದರೆ ನಾವಿಲ್ಲಿ ಜಸ್ಟ್ Thymeleaf ಆಟ್ರಿಬ್ಯೂಟ್ನ ಯೂಸ್ ಮಾಡ್ತೀವಿ, ಟಿ ಹೆಚ್ ಹೆಚ್ ರೆಫ್ನ ಯೂಸ್ ಮಾಡ್ತೀವಿ. ಸೊ that ನಾವು ಲಿಂಕ್ ಎಕ್ಸ್ಪ್ರೆಷನ್ನ ಆ್ಯಡ್ ಮಾಡ್ಬೋದು ಇಲ್ಲಿ. ಓಕೆ, ಇಲ್ಲಿ ಕೂಡ T H H ref. So ಇಲ್ಲೇನು ಯೂಸ್ ಮಾಡ್ತೀವಿ, at the rate curly braces slash home. ಓಕೆನಾ, ಸ್ಲ್ಯಾಶ್ ಹೋಮ್ ಆದ್ರು ಕೊಡ್ಬೋದು ಅಥವಾ ಸ್ಲ್ಯಾಶ್ ಕೊಡ್ಬೋದು ಅಥವಾ ಡಬಲ್ ಕೋಟ್ಸ್ ಯಾವುದಾದ್ರೂ ಕೊಡ್ಬೋದು. ಓಕೆ, ಇದನ್ನು ಜಸ್ಟ್ ರಿಮೂವ್ ಮಾಡಿ. ಓಕೆ ಫೈನ್. ಅದೇ ರೀತಿ ಅಬೌಟಿಗೆ slash about, okay, at the rate slash about, ಕಾಂಟ್ಯಾಕ್ಟಿಗೆ at the rate slash contact, ಅದೇ ರೀತಿ ಸರ್ವೀಸಸ್ಸಿಗೆ at the rate slash services. Okay, ಇದೆಲ್ಲ ನಾವು ಆಲ್ರೆಡಿ ಟ್ರೈ ಕಲ್ತಿದ್ದೀವಿ, ಹೇ ಯಾವ ರೀತಿ ಆ್ಯಡ್ ಮಾಡಬೇಕು ಲಿಂಕ್ ಎಕ್ಸ್ಪ್ರೆಷನ್ಸ್ ಅಂತೆಲ್ಲ ನಿಮಗೆ ಗೊತ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಅಂತಂದರೆ ಪ್ರೀವಿಯಸ್ ವೀಡಿಯೋಸ್ನ ವಾಚ್ ಮಾಡಿರಿ. ಓಕೆ, ಇಷ್ಟಾದಮೇಲೆ ಜಸ್ಟ್ ಸೇವ್ ಮಾಡಿ. ಸೇವ್ ಮಾಡಿಬಿಟ್ಟು ವಾಪಸ್ ಬ್ರೌಸರಿಗೆ ಹೋಗೋಣ. ಈಗ ನಾನು ಒಂದು ಎರಡು ಸಲ ರಿಫ್ರೆಶ್ ಮಾಡ್ತೀನಿ ಪೇಜಸ್ನ.
ಈಗೇನು ಮಾಡೋಣ, ಅಬೌಟ್ ಮೇಲೆ ಕ್ಲಿಕ್ ಮಾಡಿದಾಗ ಸೊ ನಾವು ಅಬೌಟ್ ಪೇಜಿಗೆ ನ್ಯಾವಿಗೇಟ್ ಆಗ್ತಿದ್ದೀವಿ. ಬಟ್ ಪ್ರಾಬ್ಲಮ್ ಏನಪ್ಪ ಅಂತಂದರೆ ಅಬೌಟ್ ಪೇಜಿಗೆ ನ್ಯಾವಿಗೇಟ್ ಆದಾಗ ಹೆಡ್ಡರ್ ಇಲ್ಲ, ಫುಟ್ಟರ್ ಇಲ್ಲ. ಓಕೆನಾ? ಜಸ್ಟ್ ಟೆಕ್ಸ್ಟ್ ಮಾತ್ರ ಡಿಸ್ಪ್ಲೇ ಆಗ್ತಿದೆ. ಕಾಂಟ್ಯಾಕ್ಟ್ ಪೇಜಿಗೆ ಹೋದಾಗಲೂ ಅಷ್ಟೇ ಸೇಮ್ ಕೇಸ್, ಸರ್ವಿಸಸ್ಸಿಗೆ ಹೋದಾಗ್ಲೂ same case. But actually this is wrong. ನಾವೇನು ಮಾಡಬೇಕು ಅಂತಂದರೆ ಅಬೌಟ್ ಪೇಜಿಗೆ ಹೋದಾಗ ಈ ಹೆಡ್ಡರು ಮತ್ತು ಫುಟ್ಟರು ಅದು ರಿಮೈನ್ಸ್ ಆ್ಯಸ್ it is, ಅದೇ ರೀತಿ ಇರಬೇಕು. ಓನ್ಲಿ ಮೇನ್ ಕಂಟೆಂಟ್ ಮಾತ್ರ ಚೇಂಜ್ ಆಗಬೇಕು. ಓಕೆನಾ? ಅದೇ ರೀತಿ ಕಾಂಟ್ಯಾಕ್ಟಿಗೆ ಹೋದಾಗ್ಲೂ ಅಷ್ಟೇ. ಓಕೆನಾ? ಹೆಡ್ಡರು ಮತ್ತು ಫುಟರ್ ಹಾಗೇ ಇರಬೇಕು, ಅಂದರೆ ಮೆನು ಬಾರು ಮತ್ತು ಫುಟರ್ ಹಾಗೇ ಇರಬೇಕು. ಓನ್ಲಿ ಮೇನ್ ಕಂಟೆಂಟ್ ಮಾತ್ರ ಚೇಂಜ್ ಆಗಬೇಕು. ಸೊ ಅದನ್ನು ಯಾವ ರೀತಿ ಮಾಡೋದು? ಓಕೆನಾ? ಸೇಮ್ ಪ್ರತಿಯೊಂದು ಪೇ ಈ ಪೇಜಸಲ್ಲೂ ಕೂಡ ನಾವು ಹೆಡ್ಡರು ಮತ್ತು ಫುಟರ್ನ ಆ್ಯಡ್ ಮಾಡಬೇಕು. ಅಂದರೆ ಫ್ರಾಗ್ಮೆಂಟ್ಸ್ ಏನು ಕ್ರಿಯೇಟ್ ಮಾಡಿದ್ವಲ್ಲ ಆ ಫ್ರಾಗ್ಮೆಂಟ್ಸ್ನ ಇಲ್ಲೂ ಕೂಡ ಆ್ಯಡ್ ಮಾಡಬೇಕು. ನಾವು ಈಗಷ್ಟೇ ಏನು ಮಾಡಿದ್ವಿ, ಬರೀ home dot H T M ಎಲ್ಗೆ ಅಷ್ಟೇ ಆ್ಯಡ್ ಮಾಡಿದ್ವಿ. ಅದೇ ರೀತಿ ಹೊಸದಾಗಿ ಕ್ರಿಯೇಟ್ ಮಾಡಿರೋ ಪೇಜಸ್ಸಿಗೆ ಕೂಡ ನಾವು ಅದನ್ನು ಆ್ಯಡ್ ಮಾಡಬೇಕು. ಸೊ ಕ್ವಿಕ್ಕಾಗಿ ಅದನ್ನು ಆ್ಯಡ್ ಮಾಡೋಣ. ಹೋಮ್ ಡಾಟ್ ಎಚ್ ಟಿ ಎಮ್ ಎಲ್ಗೆ ಹೋಗೋಣ. ಇಲ್ಲಿ ಏನು ಹೆಡ್ ಟ್ಯಾಗ್ ಇದೆಯಲ್ಲ ಆ ಹೆಡ್ ಟ್ಯಾಗ್ನ ಕಾಪಿ ಮಾಡ್ಕೊಳ್ಳೋಣ, ಎಲ್ಲದಕ್ಕೂ ಪೇಸ್ಟ್ ಮಾಡೋಣ. ಓಕೆ, ಸೊ ಹೆಡ್ ಟ್ಯಾಗನ್ನು ಜಸ್ಟು ರೀಪ್ಲೇಸ್ ಮಾಡೋಣ. ಅದೇ ರೀತಿ ಅಬೌಟ್ನ ಕೂಡ ರೀಪ್ಲೇಸ್ ಮಾಡೋಣ. About, next contact, next contact. Okay, ಇದಾದಮೇಲೆ ಫ್ರಾಗ್ಮೆಂಟ್ಸ್ನ ಕೂಡ ಕಾಪಿ ಮಾಡ್ಬೇಕು ನಾವು. ಸೊ ಫ್ರಾಗ್ಮೆಂಟ್ಸ್ ಎಲ್ಲಿದೆ, ಈ ಫ್ರಾಗ್ಮೆಂಟ್ಸ್ನ ಆ್ಯಡ್ ಮಾಡೋಣ. ಸೊ ಸರ್ವಿಸಸ್ಸಿಗೆ ಹೋಗ್ಬಿಟ್ಟು ಬಾಡಿ ಒಳಗಡೆಗೆ ಫ್ರಾಗ್ಮೆಂಟ್ಸ್ನ ಆ್ಯಡ್ ಮಾಡೋಣ. ಓಕೆ, ಅದೇ ರೀತಿ ಅಬೌಟಲ್ಲಿ ಅಬೌಟಲ್ಲೂ ಕೂಡ ಆ್ಯಡ್ ಮಾಡೋಣ, ಪೇಸ್ಟ್ ಮಾಡೋಣ. ಓಕೆ, ಅದೇ ರೀತಿ ಫುಟ್ಟರ್ ಕೂಡ ಆ್ಯಡ್ ಮಾಡಬೇಕು. ಸೊ ಹೋಮಿಗೆ ಹೋಗ್ಬಿಟ್ಟು ಬಾಟಮಲ್ಲಿ ಫುಟ್ಟರ್ ಫ್ರಾಗ್ಮೆಂಟ್ ಇದೆ, ಅದನ್ನು ಕೂಡ ಕಾಪಿ ಮಾಡಿ. ಅದಕ್ಕಿಂತ ಮುಂಚೆ ಅದನ್ನು ಜಸ್ಟ್ ಡಾಟ್ ರಿಮೂವ್ ಮಾಡ್ತೀನಿ, ನಾವು ಮಿಸ್ಟೇಕಾಗಿ ಆ್ಯಡ್ ಮಾಡಿದ್ದೆ. ಸೊ ಕಾಪಿ ಮಾಡ್ಕೊಳ್ಳಿ. ಸರ್ವೀಸಸ್ ಬಾಟಮಲ್ಲಿ ಜಸ್ಟ್ ಬಿಫೋರ್ ಕ್ಲೋಸಿಂಗ್ ಬಾಡಿ ಅದನ್ನು ಕೂಡ ಆ್ಯಡ್ ಮಾಡಿ. ಅಬೌಟಲ್ಲೂ ಕೂಡ just before closing body tag ಫ್ರಾಗ್ಮೆಂಟ್ಸ್ನ add ಮಾಡಿ. ಫುಟ್ಟರ್ ಫ್ರಾಗ್ಮೆಂಟು ಇಲ್ಲೂ ಕೂಡ ಆ್ಯಡ್ ಮಾಡ್ತೀನಿ. ಸೊ ಈಗ ಸೇವ್ ಮಾಡಿ ವಾಪಸ್ ಬ್ರೌಸರಿಗೆ ಹೋಗೋಣ. ಸೊ ಜಸ್ಟ್ ರಿಫ್ರೆಶ್ ಮಾಡಿ. ಈಗ ಅಬೌಟಿಗೆ ಹೋದಾಗ ಸಿ ನಮಗೆ ಹೆಡ್ಡರ್ ಅದೇ ರೀತಿ ಇದೆ, ಫುಟ್ಟರು ಅದೇ ಇದೆ. ಅದೇ ರೀತಿ ಕಾಂಟ್ಯಾಕ್ಟಿಗೆ ಹೋಗೋಣ, ಹೆಡ್ಡರು ಇದೆ, ಫುಟ್ಟರು ಇದೆ. ಸರ್ವೀಸಸ್ಸಿಗೆ ಹೋದಾಗ ಹೆಡ್ಡರು ಇದೆ, ಫುಟ್ಟರು ಇದೆ. ಈ ರೀತಿ ನಾವು ಬೇರೆ ಬೇರೆ ಪೇಜಸ್ನ ಕ್ರಿಯೇಟ್ ಮಾಡಿ ನಾವು ಹೆಡ್ಡರು ಫುಟ್ಟರ್ನ ಇನ್ಕ್ಲೂಡ್ ಮಾಡ್ಬೋದು. ಬಟ್ ಇದರಲ್ಲಿ ಒಂದು ಪ್ರಾಬ್ಲಮ್ ಇದೆ, ಏನಂತಂದರೆ ವಾಪಸ್ ನಾನು ಇಂಟೆಲಿಜೆ ಐಡಿಯಾಗೆ ಹೋಗ್ತೀನಿ. ಇಲ್ಲಿ ನೋಡ್ಬೋದು ಪ್ರತಿಯೊಂದು ಪೇಜಸ್ಸು ಕ್ರಿಯೇಟ್ ಮಾಡಿದಾಗ ನಾವೇನು ಮಾಡಿದ್ವಿ ಅಂತಂದರೆ ಆ ಫ್ರಾಗ್ಮೆಂಟ್ಸ್ನ ಕಾಪಿ ಪೇಸ್ಟ್ ಮಾಡಿದ್ದೀವಿ. ಅದೇ ರೀತಿ ಹೆಡ್ಡಲ್ಲಿರೋ ಎಲ್ಲ ಕಂಟೆಂಟ್ನ ಕೂಡ ನಾವು ಕಾಪಿ ಮಾಡಿದ್ದೀವಿ. ಓಕೆನಾ? ಬೇಸಿಕಲಿ ನಾವು ಕೋಡ್ನ ಡೂಪ್ಲಿಕೇಟ್ ಮಾಡ್ತಿದ್ದೀವಿ. We should never do that. ಏನಕ್ಕೆ ಅಂತಂದರೆ ಇನ್ ಫ್ಯೂಚರಲ್ಲಿ ನಾವೇನಾದರೂ ಪೇ ಬೇರೆ ಪೇಜಸ್ನ ಕ್ರಿಯೇಟ್ ಮಾಡ್ತಾ ಹೋದ್ವಿ ಅಂತಂದರೆ ಆ ಎಲ್ಲ ಪೇಜಸ್ಸಿಗೂ ಸೇಮ್ ಕಂಟೆಂಟ್ನ ಆ್ಯಡ್ ಮಾಡ್ತಾ ಹೋಗಬೇಕು. ಸೊ ಅದೇನಾಗ್ತಾ ಹೋಗುತ್ತೆ, ಕಾಂಪ್ಲೆಕ್ಸಿಟಿ ಆಗ್ತಾ ಹೋಗುತ್ತೆ ಕೋಡ್ ಬೇಸ್ ಅನ್ನೋದು. ಸೊ ಆದಷ್ಟು ನಾವು ರೆಡ್ಯೂಸ್ ಮಾಡೋದಕ್ಕೆ ಟ್ರೈ ಮಾಡಬೇಕು. ಓಕೆನಾ? ಸೊ ಹಾಗಾದರೆ ಇದನ್ನು ನಾವು ಯಾವ ರೀತಿ ಸಾಲ್ವ್ ಮಾಡ್ಬೋದು? ಓಕೆನಾ?
ಇದನ್ನು ನಾವು ಸಾಲ್ವ್ ಮಾಡಲಿಕ್ಕೆ ಒಂದು ರಿಯಲ್ ಟೈಮ್ ಪ್ರಾಜೆಕ್ಟ್ಸಲ್ಲಿ ನಾವು ಏನು ಯೂಸ್ ಮಾಡ್ತೀವಪ್ಪ ಅಂತಂದರೆ ಮಾಸ್ಟರ್ ಪೇಜ್ ಕಾನ್ಸೆಪ್ಟನ್ನ ಯೂಸ್ ಮಾಡ್ತೀವಿ. ಅಂದರೆ ಮಾಸ್ಟರ್ ಪೇಜ್ ಅಂತ ಒಂದು ಪೇಜ್ನ ಕ್ರಿಯೇಟ್ ಮಾಡಿ ಆ ಮಾಸ್ಟರ್ ಪೇಜಲ್ಲಿ ನಾವು ಎಲ್ಲ ಒಂದು ಲಿಂಕ್ ಎಕ್ಸ್ಟರ್ನಲ್ ಲಿಂಕ್ಸ್ನ ನಾವು ಲೋಡ್ ಮಾಡ್ತೀವಿ, ಓಕೆನಾ? ಹಾಗೆಯೇ ಅದೇ ಒಂದು ಮಾಸ್ಟರ್ ಪೇಜಲ್ಲೇ ನಾವು ಬೇರೆ ಬೇರೆ ಪೇಜಸ್ಗಳನ್ನ ಕಂಡೀಷನ್ಸ್ ಬರೆದು ಲೋಡ್ ಮಾಡ್ತೀವಿ. ಅಂದರೆ ಪ್ರತಿಯೊಂದು ನಾವು ಹೋಮ್ ಕಂಟ್ರೋಲರಲ್ಲಿ ನಾವು ಏನೇ ಒಂದು ಪೇಜ್ನ ವ್ಯೂ ಪೇಜ್ನ ರಿಟರ್ನ್ ಮಾಡದಿದ್ರು ಮಾಸ್ಟರ್ ಪೇಜ್ನ ಮಾತ್ರ ರಿಟರ್ನ್ ಮಾಡ್ತೀವಿ. ಈಗೇನು ಮಾಡ್ತಿದ್ದೀವಿ, ಹೋಮ್ ಕಂಟ್ರೋಲರಲ್ಲಿ ಬೇರೆ ಬೇರೆ ಪೇಜಸ್ನ ರಿಟರ್ನ್ ಮಾಡ್ತಿದ್ದೀವಿ, ಹೋಮ್, ಸರ್ವೀಸಸ್ಸು, ಅಬೌಟು, ಕಾಂಟ್ಯಾಕ್ಟ್, ಹೌದಾ? ಬಟ್ ನಾವೇನು ಮಾಡ್ತೀವಿ, ಮಾಸ್ಟರ್ ಕಾನ್ಸೆಪ್ಟ್ನ ಯೂಸ್ ಮಾಡಬೇಕಾದ್ರೆ, ಮಾಸ್ಟರ್ ಪೇಜ್ ಕಾನ್ಸೆಪ್ಟ್ ಯೂಸ್ ಮಾಡಬೇಕಾದ್ರೆ ಮಾಸ್ಟರ್ ಪೇಜ್ನೇ ರೆಂಡರ್ ಮಾಡ್ತೀವಿ. ಅಂದರೆ ಒಂದು master dot H T M L ಅಂತ ಪೇಜ್ ಕ್ರಿಯೇಟ್ ಮಾಡಿಬಿಟ್ಟು ಆ ಒಂದು ವ್ಯೂ ನೇಮ್ನೇ ನಾವು ರಿಟರ್ನ್ ಮಾಡ್ತೀವಿ. ಆ ಒಂದು master dot H T M ಎಲಲ್ಲಿ ನಾವು ಬೇರೆ ಬೇರೆ ಕಂಡೀಷನ್ಸ್ ಬರೆದಿರ್ತೀವಿ. ಓಕೆ, ಯೂಸರ್ ಏನಾದರೂ ಹೋಮಿಗೆ ಹೋಮ್ ಮೇಲೆ ಕ್ಲಿಕ್ ಮಾಡ್ದ ಅಂತಂದಾಗ ಹೋಮ್ ಕಂಟೆಂಟ್ನ ಮಾತ್ರ ಡಿಸ್ಪ್ಲೇ ಮಾಡು, ಓಕೆನಾ? ಅದೇ ರೀತಿ ಅಬೌಟ್ ಮೇಲೆ ಕ್ಲಿಕ್ ಮಾಡಿದಾಗ ಮಾಸ್ಟರ್ ಪೇಜ್ನ ಲೋಡ್ ಮಾಡು, ಬಟ್ ಆ ಮಾಸ್ಟರ್ ಪೇಜಲ್ಲಿ ಅಬೌಟ್ ಅನ್ನೋ ಕಂಟೆಂಟ್ನ ಮಾತ್ರ ಲೋಡ್ ಮಾಡು. ಆ ರೀತಿ ನಾವು ಕಂಡೀಷನ್ಸ್ನ ಬರೆದು ಅದನ್ನು ಹ್ಯಾಂಡಲ್ ಮಾಡ್ತೀವಿ. ಸೊ ಅದನ್ನು ಯಾವ ರೀತಿ ಹ್ಯಾಂಡಲ್ ಮಾಡೋಣ ಅಂತ ಮಾಡೋದು ಅಂತ ಚೆಕ್ ಮಾಡೋಣ. ಬಟ್ ಅದಕ್ಕಿಂತ ಮುಂಚೆ ಅದನ್ನು ಮಾಡಬೇಕು ಅಂತಂದರೆ ಫಸ್ಟು ಸ್ಟೆಪ್ ಬೈ ಸ್ಟೆಪ್ ಪ್ರೊಸೆಸ್ನ ಫಾಲೋ ಮಾಡ್ತಾ ಹೋಗೋಣ. ಸೊ ಫಸ್ಟಿಗೆ ಏನು ಮಾಡೋಣ ಅಂತಂದರೆ ಈ ಒಂದು ವೆಬ್ ಪೇಜಲ್ಲಿ ನಾವು ಏನು ಮಾಡ್ತಿದ್ವಿ, ಪ್ರತಿಯೊಂದು ಪೇಜಿಗೆ ನ್ಯಾವಿಗೇಟ್ ಆದಾಗ್ಲೂ ನೋಡ್ಬೋದು ನೀವು, ಸ್ಟಾರ್ಟಿಂಗಲ್ಲಿ ನಾವು ಏನು ಚೇಂಜಸ್ ಮಾಡ್ತಾ ಇಲ್ಲ ಇಲ್ಲಿ title, page title. So first ಆ ಪೇಜ್ ಟೈಟಲ್ನ ನಾವು ಡೈನಮಿಕ್ ಆಗಿ ಚೇಂಜ್ ಮಾಡ್ತಾ ಹೋಗೋಣ. ನಾವು ಆಲ್ರೆಡಿ ಪ್ರೀವಿಯಸ್ ವೀಡಿಯೋದಲ್ಲೆಲ್ಲ ಕಲ್ತಿದ್ದೀವಿ ಯಾವ ರೀತಿ ಡೈನಮಿಕ್ ಆಗಿ ಚೇಂಜ್ ಮಾಡ್ಬೋದು ಅಂತಂದರೆ ನಾವು ಹೋಮ್ ಕಂಟ್ರೋಲರಿಂದ, ಅಂದರೆ ಕಂಟ್ರೋಲರಿಂದ ನಾವು ಒಂದು ಕೀನ ಪಾಸ್ ಮಾಡ್ತೀವಿ ಟೈಟಲ್ ಅಂತೇಳಿ, ಓಕೆನಾ? ಆ ಬೇಸಿಸ್ ಮೇಲೆ ನಾವು ಆ ಒಂದು ವೆಬ್ ಪೇಜ್ ಟೈಟಲ್ನ ಚೇಂಜ್ ಮಾಡ್ತೀವಿ. ಇಲ್ಲಿ ಕೂಡ ಅದನ್ನೇ ಫಾಲೋ ಮಾಡೋಣ. ಸೊ ನಾನೇನು ಮಾಡ್ತೀನಿ, ಜಸ್ಟ್ ಇಂಟೆಲಿಜೆ ಐಡಿಯಾಗೆ ಹೋಗ್ಬಿಟ್ಟು home dot H T M ಎಲ್ಲಲ್ಲಿ at the very beginning ಏನು ಮಾಡೋಣ ಅಂತಂದರೆ ಟೈಟಲ್ ಎಲ್ಲಿದೆ ಫಸ್ಟು, ಓಕೆ ಟೈಟಲ್ ಇದೆ, ಹೌದಾ? ಇಲ್ಲೇನು ಮಾಡೋಣ ಅಂತಂದರೆ ಇದು ಬಿಸ್ನೆಸ್ ಫ್ರಂಟ್ ಪೇಜ್ ಇದೆಯಲ್ಲ, ಅದನ್ನು ಜಸ್ಟ್ ರಿಮೂವ್ ಮಾಡಿ ನಾವು ಟೆಕ್ಸ್ಟ್ ಆಟ್ರಿಬ್ಯೂಟ್ನ ಯೂಸ್ ಮಾಡಿ ಮೈ ಕಂಪನಿ ಅಂತ ಸಮ್ ಸ್ಟ್ಯಾಟಿಕ್ ಟೆಕ್ಸ್ಟ್ನ ಕೊಡೋಣ. ಈ ಸ್ಟ್ಯಾಟಿಕ್ ಟೆಕ್ಸ್ಟಿಗೆ ನಾವೇನು ಮಾಡಬೇಕು, ಡೈನಮಿಕ್ಕಾಗಿ ಯಾವ ಪೇಜ್ ಡಿಸ್ಪ್ಲೇ ಆಗ್ತಿರುತ್ತಲ್ಲ ಆ ಪೇಜಸ್ನ ನಾವು ನೇಮ್ನ ಸ್ಪೆಸಿಫೈ ಮಾಡಬೇಕು. ಸೊ ನಾನೇನು ಮಾಡ್ತೀನಿ, ಇಲ್ಲಿ ಡಾಲರ್ ಟೈಟಲ್ ಅಂತ ಪ್ರಿಂಟ್ ಮಾಡ್ತೀನಿ, ಓಕೆನಾ? ಈ ಟೈಟಲ್ನ ನಾವೇನು ಮಾಡೋಣ, ಕಂಟ್ರೋಲರಿಂದ ಪಾಸ್ ಮಾಡೋಣ, ಓಕೆನಾ? ಸೊ ಅದಕ್ಕಿಂತ ಮುಂಚೆ ಈ ಟೈಟಲ್ನ ನಾನು ಜಸ್ಟ್ ಕಾಪಿ ಮಾಡ್ತೀನಿ. ಕಾಪಿ ಮಾಡಿ ಎಲ್ಲ ಪೇಜಸ್ಸಿಗೂ ಆ ಟೈಟಲ್ನ ರೀಪ್ಲೇಸ್ ಮಾಡ್ತೀನಿ, ಓಕೆನಾ? ಇಲ್ಲೂ ಕೂಡ ಟೈಟಲ್ನ ರೀಪ್ಲೇಸ್ ಮಾಡ್ತೀನಿ. ಎಲ್ಲೂ ನಾನು ಟೈಟಲ್ನ ಹಾರ್ಡ್ ಕೋಡ್ ಮಾಡ್ತಾ ಇಲ್ಲ, ಓಕೆನಾ? ಟೈಟಲ್ ನಾವು ಡೈನಮಿಕ್ಕಾಗಿ ಪಾಸ್ ಮಾಡ್ತೀವಿ, ಓಕೆನಾ? ಅದೇ ರೀತಿ ಕಂಟೆಂಟ್ ಕಾಂಟ್ಯಾಕ್ಟ್ ಪೇಜಲ್ಲೂ ಕೂಡ ಅದನ್ನೇ ಮಾಡೋಣ, ಓಕೆ? ಸೊ ಈಗ ಸೇವ್ ಮಾಡೋಣ. ಈಗ ಹೋಮ್ ಕಂಟ್ರೋಲರ್ ಏನು ಮಾಡೋಣ ಅಂತಂದರೆ ನಾನು ಮಾಡೆಲ್ನ ಇಂಜೆಕ್ಟ್ ಮಾಡ್ತೀನಿ. ಮಾಡೆಲ್ನ ಇಂಜೆಕ್ಟ್ ಮಾಡಿ ಆ ಮಾಡೆಲ್ಲಿಗೆ ಫಸ್ಟ್ ಆಫ್ ಆಲ್ ಮಾಡೆಲ್ನ ಅಕ್ಸೆಪ್ಟ್ ಮಾಡ್ಕೊತೀನಿ. ಈಗ ಮಾಡೆಲ್ ಡಾಟ್ ಆ್ಯಡ್ ಆಟ್ರಿಬ್ಯೂಟ್, ಇಲ್ಲಿ ಕೀ ವ್ಯಾಲ್ಯೂ ಪೇರ್ನ ಪಾಸ್ ಮಾಡೋಣ. ಕೀ ಟೈಟಲ್ಲು Value home. Okay, so ಇದನ್ನು ನಾನು ಎಲ್ಲ ಒಂದು ಮೆಥಡ್ಸಿಗೂ ಆ್ಯಡ್ ಮಾಡ್ತೀನಿ. ಓಕೆನಾ? ಜೊತೆಗೆ ಮಾಡೆಲ್ನ ಇಂಜೆಕ್ಟ್ ಮಾಡ್ತೀನಿ. ಇಲ್ಲಿ ಟೈಟಲ್ಲು ಸರ್ವೀಸಸ್ಸಿಗೆ ಸರ್ವೀಸಸ್ ಅಂತ ಕೊಡ್ತೀನಿ. ಇಲ್ಲಿ ಮಾಡೆಲ್ನ ಇಂಜೆಕ್ಟ್ ಮಾಡಿ ಇಲ್ಲಿ ಅಬೌಟ್ ಅಂತ ಪಾಸ್ ಮಾಡ್ತೀನಿ. ಅದೇ ರೀತಿ ಕಾಂಟ್ಯಾಕ್ಟಲ್ಲಿ ಇದನ್ನು ಕಾಂಟ್ಯಾಕ್ಟ್ ಅಂತ ಪಾಸ್ ಮಾಡೋಣ. ಹಾಗೆಯೇ ಮಾಡೆಲ್ನ ಇಂಜೆಕ್ಟ್ ಮಾಡೋಣ. ಓಕೆ, ಈಗ ಸೇವ್ ಮಾಡೋಣ. ಸೊ ಟೈಟಲ್ನ ಪಾಸ್ ಮಾಡ್ತಿದ್ದೀನಿ. ಈಗೇನು ಮಾಡೋಣ ಅಂತಂದರೆ ಬ್ರೌಸರಿಗೆ ಹೋಗ್ಬಿಟ್ಟು ಟೆಸ್ಟ್ ಮಾಡೋಣ. ನಾನು ರಿಫ್ರೆಶ್ ಮಾಡ್ತೀನಿ. ಸಿ, ಓಕೆ, ನಲ್ ಬರ್ತಾ ಇದೆ. ಏನಕ್ಕೆ ಅಂತಂದರೆ ಟೈಟಲ್ಲು ಅಬೌಟು ಎಲ್ಲ ಪಾಸ್ ಮಾಡಿದ್ದೀನಿ. So home dot H T M ಎಲಲ್ಲಿ ಏನೋ ಮಿಸ್ ಮಾಡಿರ್ತೀನಿ. Thymeleaf text T H ಟೈಟಲ್ನ ನಾನು okay, this is title. Okay, text my company plus dollar use ಮಾಡಿ ಟೈಟಲ್ನ ಅಕ್ಸೆಪ್ಟ್ ಮಾಡ್ತಾಯಿದ್ದೀನಿ. ಓಕೆ, ಇಲ್ಲೆಲ್ಲ ಏನು ಪಾಸ್ ಮಾಡ್ತಿದ್ದೀನಿ ನಾನು? ಟೈಟಲ್ನೇ ಪಾಸ್ ಮಾಡ್ತಾಯಿದ್ದೀನಿ. So it should work. ಏನಕ್ಕೆ ವರ್ಕ್ ಆಗ್ತಿಲ್ಲ? ಓಕೆ, ಈಗ ವರ್ಕ್ ಆಯಿತು ನೋಡಿ. ಕಾಂಟ್ಯಾಕ್ಟ್ ಅಂತ ಬಂದಿದೆ, ಅಬೌಟು, ಕಾಂಟ್ಯಾಕ್ಟು, ಸರ್ವೀಸಸ್ಸು, ಹೋಮ್. ಓಕೆನಾ? ನಾನು ಯಾವ ಪೇಜಲ್ಲಿ ಇರ್ತೀನಲ್ಲ ಆ ಪೇಜಿನ ಟೈಟಲ್ಲು ನಮಗೆ ಆ ಬ್ರೌಸರಲ್ಲಿ, ಬ್ರೌಸರ್ನ ಟ್ಯಾಬಲ್ಲಿ ಡಿಸ್ಪ್ಲೇ ಆಗ್ತಿದೆ. This is the first step. ಓಕೆನಾ? ಇದಾದಮೇಲೆ ಏನು ಮಾಡೋಣ, ಪ್ರತಿ ಪೇಜಲ್ಲೂ ನಾವೇನು ಮಾಡ್ತಿದ್ದೀವಿ, ಎಲ್ಲದನ್ನು ಲೋಡ್ ಮಾಡ್ತಾ ಇದ್ದೀವಿ. ಓಕೆನಾ? ಇಲ್ಲಿ ಕಾಂಟ್ಯಾಕ್ಟಲ್ಲೂ ಲೋಡ್ ಮಾಡ್ತಿದ್ದೀವಿ, ಅಂದರೆ ಬೂಟ್ ಸ್ಟ್ರಾಪ್ನ ಲೋಡ್ ಮಾಡ್ತಿದ್ದೀವಿ, ಅಬೌಟಲ್ಲೂ ಬೂಟ್ ಸ್ಟ್ರಾಪ್ ಲೋಡ್ ಮಾಡ್ತಿದ್ದೀವಿ, ಸರ್ವೀಸಸ್ಸಲ್ಲೂ ಬೂಟ್ ಸ್ಟ್ರಾಪ್ ಲೋಡ್ ಮಾಡ್ತಿದ್ದೀವಿ. ಫ್ಯೂಚರಲ್ಲಿ ಬೇರೆ ಲೈಬ್ರರೀಸ್ ಆ್ಯಡ್ ಮಾಡಿದೆ ಅಂತಂದರೆ ಎಗೇನ್ ಆ ಎಲ್ಲ ಲೈಬ್ರರಿನೂ ಲೋಡ್ ಮಾಡಬೇಕು. ಓಕೆನಾ? ಹಂಗೆ ಮಾಡೋದ್ರ ಬದಲು ನಾವೇನು ಮಾಡ್ತೀವಿ, ಒಂದೇ ಪ್ಲೇಸಲ್ಲಿ ನಾವು ಅದೆಲ್ಲದನ್ನು ಲೋಡ್ ಮಾಡ್ತೀವಿ. ಸೊ ಅದಕ್ಕೇನು ಮಾಡೋಣ ಅಂತಂದರೆ ಫಸ್ಟು ಒಂದು ಮಾಸ್ಟರ್ ಪೇಜ್ನ ಕ್ರಿಯೇಟ್ ಮಾಡೋಣ. ಓಕೆನಾ? ನಾನೇನು ಮಾಡ್ತೀನಿ, ಟೆಂಪ್ಲೇಟ್ಸಲ್ಲಿ ಒಂದು ಹೆಚ್ ಟಿ ಎಮ್ ಎಲ್ ಫೈಲ್ನ ಕ್ರಿಯೇಟ್ ಮಾಡ್ತೀನಿ. ಅದಕ್ಕೆ ನಾನು master dot H T M L ಅಂತ ನೇಮ್ ಕೊಡ್ತೀನಿ. ಓಕೆನಾ? Master dot H T M L. Okay, ಇಲ್ಲೂ ಕೂಡ ನಾನೇನು ಮಾಡ್ತೀನಿ, ಸೇಮ್ ಅದೇ ಟೈಟಲ್ನ ಕಾಪಿ ಪೇಸ್ಟ್ ಮಾಡ್ತೀನಿ. ಓಕೆನಾ? ಟೈಟಲ್ನ ಕಾಪಿ ಮಾಡಿಬಿಟ್ಟು ಮಾಸ್ಟರ್ ಪೇಜ್ ಎಲ್ಲೋಯ್ತು, ಓಕೆ, ಮಾಸ್ಟರಲ್ಲಿದೆ, ಇಲ್ಲಿ ಪೇಸ್ಟ್ ಮಾಡ್ತೀನಿ. Okay, so this is the first step. ಇಲ್ಲಿ Thymeleaf attribute ಆ ನೇಮ್ ಸ್ಪೇಸ್ನ ಕೂಡ ಆ್ಯಡ್ ಮಾಡೋಣ. ಸೊ ಕಾಪಿ ಮಾಡಿ. Okay, this is the first step. Second step ಏನು ಮಾಡೋಣ ಅಂತಂದರೆ, ಈಗ ಎಂಟೈರ್ ಹೆಡ್ ಪಾರ್ಟ್ನ ಕಾಪಿ ಮಾಡೋಣ. ಹೆಡ್ ಪಾರ್ಟ್ನ ಕಾಪಿ ಮಾಡಿ ಮಾಸ್ಟರಲ್ಲಿ ನಾನು ಪೇಸ್ಟ್ ಮಾಡ್ತೀನಿ. ಓಕೆ, ಫೈನ್. ಓಕೆನಾ? ಅದೇ ರೀತಿ home dot H T M ಎಲ್ಗೆ ಹೋಗ್ಬಿಟ್ಟು ಬಾಟಮಲ್ಲಿ ಈ ಏನು ಸ್ಕ್ರಿಪ್ಟ್ಸ್ ಎಲ್ಲ ಇದೆಯಲ್ಲ ಇದನ್ನು ಕೂಡ ನಾನು ಆ್ಯಡ್ ಮಾಡ್ತೀನಿ. ಓಕೆ, ಸ್ಕ್ರಿಪ್ಟ್ಸ್ ಇದೆ, ಈ ಸ್ಕ್ರಿಪ್ಟ್ಸ್ನೆಲ್ಲ ಆ್ಯಡ್ ಮಾಡೋಣ. Okay, master dot H T M L. Okay, just before closing the body tag ಇದನ್ನೆಲ್ಲ ಪೇಸ್ಟ್ ಮಾಡೋಣ. Okay, fine. ಅದಾದಮೇಲೆ ನನಗೆ ಮಾಸ್ಟರ್ ಪೇಜಲ್ಲೇ ಹೆಡ್ ಹೆಡರು ಮತ್ತು ಫುಟರು ಇರಬೇಕು. ಸೊ ಅದಕ್ಕೆ home dot H T M ಎಲ್ಗೆ ಹೋಗ್ಬಿಟ್ಟು ಏನು ಮಾಡೋಣ ಅಂದರೆ home dot H T M ಎಲ್ಲಲ್ಲಿ header section ಇದೆಯಲ್ಲ, ಅಂದರೆ ನ್ಯಾವಿಗೇಷನ್ ಬಾರ್ ಅಥವಾ ಮೆನು ಬಾರ್ ಇದೆಯಲ್ಲ, ಅದನ್ನು ಕಾಪಿ ಮಾಡಿಬಿಟ್ಟು ನಾವು ಬಿಗಿನಿಂಗಲ್ಲಿ ಆ್ಯಡ್ ಮಾಡೋಣ. ಓಕೆ, ಆ್ಯಡ್ ಮಾಡಿದ್ವಿ. ಅದೇ ರೀತಿ ಫುಟ್ಟರ್ ಬೇಕು ನಮಗೆ, ಫುಟ್ಟರ್ನ ಕೂಡ ಆ್ಯಡ್ ಮಾಡೋಣ. Home dot H T M ಎಲ್ಗೆ ಹೋಗ್ಬಿಟ್ಟು ಫುಟ್ಟರ್ನ ಎತ್ಕೊಂಡ್ಬಿಟ್ಟು ಈ ಫುಟ್ಟರ್ನ ತೆಗೀರಿ. ಫುಟ್ಟರ್ನ ತೆಗೆದು master dot H T M L. Okay, ಇಲ್ಲಿ ಫುಟ್ಟರ್ನ ಆ್ಯಡ್ ಮಾಡೋಣ. ಓಕೆ, ಫುಟ್ಟರ್ನ ಆ್ಯಡ್ ಮಾಡಿದ್ವಿ. ಸೊ ಅದಾದಮೇಲೆ ನಾವೇನು ಮಾಡಬೇಕು, ಇದೇ ಪೇಜಲ್ಲೇ ನಾವು ಬೇರೆ ಎಲ್ಲ ಕಂಟೆಂಟನ್ನು ಡಿಸ್ಪ್ಲೇ ಮಾಡಬೇಕು. ಹೋಮು, ಅಬೌಟು ಅದನ್ನೆಲ್ಲ ಆ್ಯಡ್ ಮಾಡಬೇಕು. ಸೊ ನಾನು ಜಸ್ಟ್ ಕಾಮೆಂಟ್ ಬರಿತೀನಿ. ಸೊ ಏನು ಆ್ಯಡ್ ಮಾಡಬೇಕು, ಹೋಮ್ನ ಆ್ಯಡ್ ಮಾಡಬೇಕು, ಅದೇ ರೀತಿ ಅಬೌಟು ಅಬೌಟು, ಅದೇ ರೀತಿ ಕಾಂಟ್ಯಾಕ್ಟು, ಅದೇ ರೀತಿ ಸರ್ವೀಸಸ್. ಓಕೆನಾ, ಇಷ್ಟು ಕಂಟೆಂಟನ್ನು ನಾವು ಡಿಸ್ಪ್ಲೇ ಮಾಡಬೇಕು ಇದೇ ಪೇಜಲ್ಲೇ. ಬಟ್ ನಾವು ಹೆಂಗೆ ಡಿಸ್ಪ್ಲೇ ಮಾಡ್ತೀವಿ, based upon the some conditions ಮೇಲೆ ಡಿಸ್ಪ್ಲೇ ಮಾಡ್ತೀವಿ. ಸೊ ಅದಕ್ಕಿಂತ ಮುಂಚೆ ಏನು ಮಾಡೋಣ ಅಂತಂದರೆ, ಈಗ home dot H T M ಎಲ್ಗೆ ಹೋಗ್ಬಿಟ್ಟು ನನಗೆ ಇದೆಲ್ಲ ಬೇಡ, ಈಗ ಫೇ ಫುಟ್ಟರು ಅದೆಲ್ಲ ಬೇಡ. ಏನಕ್ಕೆ ಅಂತಂದರೆ ನಾನು ಅದನ್ನು ಮಾಸ್ಟರ್ ಪೇಜಲ್ಲಿ ಲೋಡ್ ಮಾಡ್ತಾ ಇದ್ದೀನಿ. ಸೊ ಹಂಗಿದ್ದಾಗ ಈ ಪೇಜಲ್ಲಿ ನನಗೆ ಅದರಿಂದ ಅವಶ್ಯಕತೆಯೇ ಇಲ್ಲ. ಸೊ ಇದನ್ನೆಲ್ಲ ನಾನು ರಿಮೂವ್ ಮಾಡ್ತೀನಿ. ಓಕೆ, ಹೋಮ್ ಪೇಜಲ್ಲಿ ನಾವು ಏನು ಡಿಸ್ಪ್ಲೇ ಮಾಡಬೇಕಾಗಿರುತ್ತಲ್ಲ ಅಷ್ಟೇ ಇಟ್ಕೊಂಡು ಇದನ್ನೆಲ್ಲದನ್ನು ರಿಮೂವ್ ಮಾಡ್ತೀನಿ. ಈ ಹೆಡ್ ಸೆಕ್ಷನ್ ಕೂಡ ನನಗೆ ಬೇಡ, ಇದನ್ನು ಕೂಡ ರಿಮೂವ್ ಮಾಡ್ತೀನಿ. ಅದೇ ರೀತಿ ಹೆಡ್ಡರ್ ಕೂಡ ಬೇಡ ನನಗೆ, ಓಕೆನಾ, ಇದನ್ನು ಕೂಡ ರಿಮೂವ್ ಮಾಡ್ತೀನಿ. ಓಕೆ, ಅಂದರೆ ಮೆನು ಬಾರ್, ಹೆಡ್ಡರ್ ಅಂದರೆ ನಮ್ಮ ಕೇಸಲ್ಲಿ ಮೆನು ಬಾರ್. ಓಕೆನಾ, ಇದನ್ನು ಕೂಡ ನಾನು ರಿಮೂವ್ ಮಾಡ್ತೀನಿ. ಓಕೆನಾ, bodies body H T M ಎಲ್ಲಲ್ಲಿ ಏನಿರುತ್ತೆ ಈ ಪೇಜಲ್ಲಿ, ಹೆಚ್ ಟಿ ಎಮ್ ಎಲ್ ಇರುತ್ತೆ, ಹಾಗೆಯೇ ಥೈಮ್ಲೀಫ್ ನೇಮ್ ಸ್ಪೇಸ್ ಇರುತ್ತೆ, ಹಾಗೆಯೇ ಬಾಡಿ ಇರುತ್ತೆ. ಓಕೆ, ಇಷ್ಟು ಬಿಟ್ಟರೆ ಬೇರೆ ಏನೂ ಇರಲ್ಲ. ಓಕೆನಾ, ಸೊ ಬಾಟಮಲ್ಲೂ ಅಷ್ಟೇ ಯಾವುದೇ ಥರ ಸ್ಕ್ರಿಪ್ಟ್ಸ್ ಟ್ಯಾಗ್ನ ನಾನು ಲಿಂಕ್ ಮಾಡಿಲ್ಲ. ಓಕೆ, ಸರ್ವಿಸಸ್ಸಿಗೂ ಅದೇ ರೀತಿ ಮಾಡೋಣ. ಹೆಡ್ ಸೆಕ್ಷನ್ ನಮಗೆ ಬೇಡ, ರಿಮೂವ್ ಮಾಡೋಣ. ಓಕೆ, ಇದನ್ನು ರಿಮೂವ್ ಮಾಡೋಣ. ಅದೇ ರೀತಿ ಹೆಡ್ಡರು ಫುಟ್ಟರು ಬೇಕಾಗಿಲ್ಲ, ಅದನ್ನು ಕೂಡ ನಾನು ರಿಮೂವ್ ಮಾಡ್ತೀನಿ. ಓಕೆ, ಅದನ್ನು ಕೂಡ ರಿಮೂವ್ ಮಾಡ್ತೀನಿ. ಓಕೆ, ಅದಾದಮೇಲೆ ಇದಕ್ಕೆ ನಾನು ಫ್ರ್ಯಾಗ್ಮೆಂಟ್ನ ಕ್ರಿಯೇಟ್ ಮಾಡ್ತೀನಿ. ಒಂದು ಫ್ರ್ಯಾಗ್ಮೆಂಟ್ ನೇಮ್ನ ಕೊಡ್ತೀನಿ. Thymeleaf fragment is equal to fragment name services ಅಂತಲೇ ಕೊಡ್ತೀನಿ ನಾನು. ಸೇವ್ ಮಾಡೋಣ. ಅದೇ ರೀತಿ ಅಬೌಟ್, ಅಬೌಟಲ್ಲೂ ಕೂಡ ನನಗೆ ಹೆಡ್ ಸೆಕ್ಷನ್ ಬೇಡ, ಹೆಡ್ ಸೆಕ್ಷನ್ನ ರಿಮೂವ್ ಮಾಡ್ತೀನಿ. ಅದೇ ರೀತಿ ನನಗೆ ನ್ಯಾವಿಗೇಷನ್ ಬಾರ್ ಬೇಡ, ಏನಕ್ಕೆ ಅಂತಂದರೆ ಮಾಸ್ಟರ್ ಪೇಜಲ್ಲಿ ಲೋಡ್ ಮಾಡ್ತಿದ್ದೀನಿ. ಅದೇ ರೀತಿ ಫುಟ್ಟರು ಬೇಡ, ಅದನ್ನು ಮಾಸ್ಟರ್ ಪೇಜಲ್ಲಿ ಲೋಡ್ ಮಾಡ್ತಿದ್ದೀನಿ. ಬಟ್ ನನಗೆ ಒಂದು ಫ್ರ್ಯಾಗ್ಮೆಂಟ್ನ ಕ್ರಿಯೇಟ್ ಮಾಡ್ತೀನಿ. ಫ್ರ್ಯಾಗ್ಮೆಂಟ್ ನೇಮು ಅಬೌಟ್ ಅಂತ ಕೊಡ್ತೀನಿ. ಅದೇ ರೀತಿ ಕಾಂಟ್ಯಾಕ್ಟು, ಕಾಂಟ್ಯಾಕ್ಟಲ್ಲೂ ಕೂಡ ನನಗೆ ಹೆಡ್ ಸೆಕ್ಷನ್ ಕಂಪ್ಲೀಟಾಗಿ ಬೇಡ, ಹೆಡ್ಡರ್ ರಿಮೂವ್ ಮಾಡ್ತೀನಿ, ಮೆನು ಬಾರ್ನ, ಅದೇ ರೀತಿ ಫುಟ್ಟರ್ನ ಕೂಡ ರಿಮೂವ್ ಮಾಡ್ತೀನಿ. ಓಕೆ, ಅದಾದಮೇಲೆ ಥೈಮ್ ಲೀಫಿಗೆ ಫ್ರಾಗ್ಮೆಂಟ್, Thymeleaf ಫ್ರಾಗ್ಮೆಂಟ್ನ ಕ್ರಿಯೇಟ್ ಮಾಡ್ತೀನಿ. ಫ್ರಾಗ್ಮೆಂಟ್ is equal to ಇದನ್ನು ಕಾಂಟ್ಯಾಕ್ಟ್ ಅಂತ ಕರಿತೀನಿ. ಈಗ ಈ ಫ್ರಾಗ್ಮೆಂಟ್ನ ಯೂಸ್ ಮಾಡಿ ನಾವೆಲ್ಲದನ್ನು ಲೋಡ್ ಮಾಡೋಣ. ಓಕೆ, ಇಲ್ಲಿ ಹೋಮ್ ಕಂಟ್ರೋಲಲ್ಲಿ ಏನು ಪಾಸ್ ಮಾಡ್ತಿದ್ದೀನಿ, ಒಂದು ಕೀ ವ್ಯಾಲ್ಯೂ ಪೇರ್ ಪಾಸ್ ಮಾಡಿ ಟೈಟಲ್ನ ಪಾಸ್ ಮಾಡ್ತಿದ್ದೀನಿ. ಸೊ ಈಗೇನು ಮಾಡೋಣ ಅಂತಂದರೆ header dot H T M L. Okay, ಇಲ್ಲಿವರೆಗೂ ನಾವೇನು ಮಾಡಿದ್ವಲ್ಲ ಅದನ್ನು ಜಸ್ಟು ಟೆಸ್ಟ್ ಮಾಡೋಣ. ಓಕೆನಾ, ಇಲ್ಲಿವರೆಗೂ ನಾವೇನು ಮಾಡಿಲ್ಲ. ಓಕೆ, ಜಸ್ಟ್ ಮಾಸ್ಟರ್ ಪೇಜ್ನ ಕ್ರಿಯೇಟ್ ಮಾಡಿದ್ವಿ. ಓಕೆನಾ, ಬೇರೆ ಬೇರೆ ಸೆಕ್ಷನ್ಸ್ನ ಕ್ರಿಯೇಟ್ ಮಾಡಿದ್ವಿ, ಅಂದರೆ ಬೇರೆ ಬೇರೆ ಪೇಜಸ್ನ ಕ್ರಿಯೇಟ್ ಮಾಡಿದ್ವಿ. ಆ ಪೇಜಲ್ಲಿ ಏನೇನು ಲೋಡ್ ಲೋಡ್ ಮಾಡ್ತಿದ್ವಲ್ಲ, ಹೆಡರ್ ಸೆಕ್ಷನ್ ಆಗಿರ್ಬೋದು, ಫುಟರ್ ಆಗಿರ್ಬೋದು, ಅದೇ ರೀತಿ ಬೂಟ್ಸ್ಟ್ರಾಪ್ ಟೆಂಪ್ಲೇಟ್ಸು, ಬೂಟ್ಸ್ಟ್ರಾಪ್ ಸಿ ಎಸ್ ಎಸ್ ಎಲ್ಲ ಲೋಡ್ ಮಾಡ್ತಿದ್ವಲ್ಲ, ಅದನ್ನೆಲ್ಲ ರಿಮೂವ್ ಮಾಡಿದ್ವಿ. ಜಸ್ಟ್ ಒಂದು ಫ್ರಾಗ್ಮೆಂಟ್ಸ್ನ ಕ್ರಿಯೇಟ್ ಮಾಡಿದ್ವಿ. ಆ ಒಂದು ಪೇಜಸಲ್ಲಿ ಏನು ಕಂಟೆಂಟ್, ಮೇನ್ ಕಂಟೆಂಟ್ ಆ್ಯಡ್ ಮಾಡಬೇಕಾಗಿರುತ್ತಲ್ಲ ಅದನ್ನು ಆ್ಯಡ್ ಮಾಡಿದ್ದೀವಿ. Master dot H T M L page create ಮಾಡಿ ಆ master dot H T M ಎಲಲ್ಲಿ ಹೆಡ್ಡರು, ಫುಟ್ಟರು, ಆಮೇಲೆ ಕಸ್ಟಮ್ ಸ್ಟೈಲ್ಸ್ ಆಗಿರ್ಬೋದು, ಕಸ್ಟಮ್ ಜಾವಾಸ್ಕ್ರಿಪ್ಟ್ ಆಗಿರ್ಬೋದು, ಅದೇ ರೀತಿ ಬೂಟ್ಸ್ಟ್ರಾಪ್ ಲೈಬ್ರರೀಸ್ ಆಗಿರ್ಬೋದು, ಎಲ್ಲದನ್ನು ಅಲ್ಲಿ ಲೋಡ್ ಮಾಡ್ತಿದ್ದೀನಿ. ಓಕೆನಾ, ಸೊ ಇದಾದಮೇಲೆ ನೆಕ್ಸ್ಟ್ ಸ್ಟೆಪ್ ಏನು ಮಾಡಬೇಕು, ಹೋಮ್ ಡಾಟ್ ಕಂಟ್ರೋಲರಲ್ಲಿ ನಾನು ಮುಂಚೆಗೆ ಹೇಳ್ದಂಗೆ ಎಲ್ಲ ಒಂದು ಕಂಟ್ರೋಲರಲ್ಲೂ ನಾನು ಏನು ಮಾಡ್ತೀನಿ, ಮಾಸ್ಟರ್ ಪೇಜ್ನ ರಿಟರ್ನ್ ಮಾಡ್ತೀನಿ. ಓಕೆನಾ, ಇಲ್ಲಿ ಹೋಮ್ ಬದಲು ನಾನೇನು ಮಾಡ್ತೀನಿ, ಮಾಸ್ಟರ್ ಪೇಜ್ನ ರಿಟರ್ನ್ ಮಾಡ್ತೀನಿ. ಅಂದರೆ ಮಾಸ್ಟರ್ ಪೇಜ್ ವ್ಯೂ ನೇಮ್ನ ರಿಟರ್ನ್ ಮಾಡ್ತೀನಿ. ಮಾಸ್ಟರ್ ಎಲ್ಲದರಲ್ಲೂ ಮಾಸ್ಟರ್ನ ರಿಟರ್ನ್ ಮಾಡ್ತೀನಿ. ಓಕೆ, ಇದು ಕೂಡ ಮಾಸ್ಟರ್. ಓಕೆ, ಸೇವ್ ಮಾಡೋಣ. ಓಕೆ, ನೆಕ್ಸ್ಟ್ ಏನು ಮಾಡಬೇಕು, ಈಗ master dot H T M ಎಲ್ಲಿಗೆ ಹೋಗೋಣ. ಸೊ ಇಲ್ಲೇನು ಮಾಡ್ತೀನಿ, ಹೋಮ್ನ ನಾನು ಡಿಸ್ಪ್ಲೇ ಮಾಡಬೇಕು. ಬಟ್ ಹೋಮ್ನ ಯಾವಾಗ ಡಿಸ್ಪ್ಲೇ ಮಾಡಬೇಕು ನಾನು, ಇನಿಷಿಯಲಿ ಪೇಜ್ ಲೋಡ್ ಆದಾಗ ಸ್ಲ್ಯಾಶ್ ಹೋಮ್ ಅಂತ ಕಾಲ್ ಆಗುತ್ತೆ. ಓಕೆನಾ, ಸ್ಲ್ಯಾಶ್ ಹೋಮ್ ಕಾಲ್ ಆದಾಗ ಮಾಡಲಲ್ಲಿ ಏನು ಪಾಸ್ ಮಾಡ್ತಿದ್ದೀನಿ, ಟೈಟಲ್ನ ಪಾಸ್ ಮಾಡ್ತಿದ್ದೀನಿ. ಈ ಟೈಟಲ್ನ ಇಟ್ಕೊಂಡು ನಾನು ಒಂದು ಕಂಡೀಷನ್ ಬರಿತೀನಿ. ಓಕೆನಾ, ಇಲ್ಲಿ master dot H T M ಎಲ್ಲಿ ಕಂಡೀಷನ್ ಏನಪ್ಪ ಅಂತಂದರೆ, ಫಸ್ಟು ಡಿವ್ ಬರಿತೀನಿ. ಈ ಡಿವ್ ಅಲ್ಲಿ ನಾನು ಥೈಮ್ಲೀಫ್ if ಆಟ್ರಿಬ್ಯೂಟ್ನ ಯೂಸ್ ಮಾಡ್ತೀವಿ. If dollar title is equal to equal to single ಕೋಟ್ಸಲ್ಲಿ ನಾವು ಹೋಮ್, ಇದೇನಾದರೂ ಮ್ಯಾಚ್ ಆಯಿತು ಅಂತಂದರೆ ಈ ಟೈಟಲ್ ನಾವಲ್ಲಿ ಮಾಡೆಲಿಗೆ ಏನು ಮಾಡಿರ್ತೀವಿ, ಈ ಹೋಮ್ನ ಪಾಸ್ ಮಾಡಿರ್ತೀವಿ. ಈ ಟೈಟಲ್ ಏನಾದರೂ ಈ ಹೋಮ್ ಇತ್ತು ಅಂತಂದರೆ, ಅಂದರೆ ಈ ಟೆಕ್ಸ್ಟ್ ಇತ್ತು, ಪ್ರೆಸೆಂಟ್ ಇತ್ತು ಅಂತಂದರೆ I know that user user home ಮೇಲೆ ಕ್ಲಿಕ್ ಮಾಡಿದ್ದಾನೆ ಅಂತೇಳಿ. ಅವಾಗ ನಾನೇನು ಮಾಡ್ತೀನಿ, ಥೈಮ್ಲೀಫ್ ರೀಫ್ಲೇ ರೀಪ್ಲೇಸ್ ಆಟ್ರಿಬ್ಯೂಟ್ನ ಯೂಸ್ ಮಾಡಿ ನಾನಿಲ್ಲಿ ನಾವು ಮುಂಚೆ ಏನು ಹೆಡರು ಮತ್ತು ಫುಟರ್ನ ಇಲ್ಲಿ ಪಾಸ್ ಮಾಡ್ತಿದ್ವಲ್ಲ, ಇದನ್ನು ನಾವು ಪಾಸ್ ಮಾಡ್ತೀವಿ. ಓಕೆನಾ, ಈ ಒಂದು ಫ್ರಾಗ್ಮೆಂಟ್ನ ನಾವು ಲೋಡ್ ಮಾಡ್ತೀವಿ. ಓಕೆ, ಯಾವ ಫ್ರಾಗ್ಮೆಂಟು, ಫಸ್ಟು ವ್ಯೂ ನೇಮ್ನ ಪಾಸ್ ಮಾಡಬೇಕು. View name home dot H T M L. Fragment ಏನು ಕೊಟ್ಟಿದ್ವಿ, ಹೋಮ್. ಓಕೆನಾ, ಫಸ್ಟಿಗೆ ಹೋಮಿಗೆ ಫ್ರಾಗ್ಮೆಂಟ್ ಕೊಟ್ಟಿದ್ದೀವೋ ಇಲ್ಲೋ ಅಂತ ಚೆಕ್ ಮಾಡೋಣ. ಸೊ ಟಾಪಲ್ಲಿ ಹೋಗ್ಬಿಟ್ಟು ಓಕೆ, ನಾನೇನು ಮಾಡ್ತೀನಿ, ಇದಕ್ಕೊಂದು ಡಿವ್ನ ಕ್ರಿಯೇಟ್ ಮಾಡ್ತೀನಿ. ಡಿವ್ ಓಕೆ, ಇಲ್ಲಿ Thymeleaf fragment is equal to home. Okay, ಅದೇ ರೀತಿ ಬಾಟಮಲ್ಲಿ just above the body I am going to close the div element. Okay, div ಎಲಿಮೆಂಟ್ನ create ಮಾಡಿದೆ, ಅದಕ್ಕೆ ಫ್ರಾಗ್ಮೆಂಟ್ ನೇಮು ಹೋಮ್ ಅಂತ ಕೊಟ್ಟಿದ್ದೆ. ಸೊ ಈಗ master dot H T M ಎಲ್ಲಿ ಹೋಮ್ನ ರೆಂಡರ್ ಮಾಡ್ತಿದ್ದೀನಿ. ಇದೇ ರೀತಿ ನಾವು ಬೇರೆ ಬೇರೆ ಕಂಡೀಷನ್ಸ್ ಕೂಡ ಬರಿತೀವಿ. ಅಬೌಟ್ ಅಬೌಟ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲೇನಿರುತ್ತೆ, ಟೈಟಲ್ಲು ಅಬೌಟ್ ಪಾಸ್ ಮಾಡಿರ್ತೀವಿ. ಓಕೆನಾ, ಇಲ್ಲಿ ನೋಡ್ಬೋದು ನಾವೇನು ಪಾಸ್ ಮಾಡ್ತೀವಿ, ಅಬೌಟ್ ಪಾಸ್ ಮಾಡ್ತೀವಿ. ಅದೇನಾದರೂ ಅಬೌಟ್ ಇತ್ತು ಅಂತಂದರೆ ನಾವೇನು ಮಾಡ್ತೀವಿ, ಇಲ್ಲಿ about dot H T M ಎಲ್ನ render ಮಾಡ್ತೀವಿ, ಆ ಫ್ರಾಗ್ಮೆಂಟ್ ನೇಮು ಅಬೌಟ್. ಅದೇ ರೀತಿ ಕಾಂಟ್ಯಾಕ್ಟಿಗೆ ಹೋದಾಗ ಇಲ್ಲಿ ಕಾಂಟ್ಯಾಕ್ಟ್ನ ಕಾಂಟ್ಯಾಕ್ಟ್ ಟೆಕ್ಸ್ಟ್ನ ಕಂಪೇರ್ ಮಾಡ್ತೀವಿ, ಇಲ್ಲಿ contact H T M L ಪೇಜ್ನ return ಮಾಡ್ತೀವಿ. ಸೊ ಫ್ರಾಗ್ಮೆಂಟ್ ನೇಮು ಕಾಂಟ್ಯಾಕ್ಟ್. ಅದೇ ರೀತಿ ಸರ್ವೀಸಸ್ಸಿಗೆ ಹೋದಾಗ ನಾವಿಲ್ಲಿ ಕಂಪೇರ್ ಮಾಡ್ತೀವಿ, ಸರ್ವೀಸಸ್, ಇಲ್ಲಿ view name services, fragment name services. Okay, ಇಷ್ಟೇ. ಸೊ ನಾವೇನು ಮಾಡಿದ್ವಿ, ಮಾಸ್ಟರ್ ಪೇಜಲ್ಲಿ ಬೇರೆ ಬೇರೆ ಪೇಜಸ್ನ ಲೋಡ್ ಮಾಡ್ತಾ ಇದ್ದೀವಿ. ಓಕೆನಾ, ಬಟ್ ಹೋಮ್ ಕಂಟ್ರೋಲರ್ ಯಾವಾಗಲೂ ಏನು ರಿಟರ್ನ್ ಮಾಡುತ್ತೆ, ಮಾಸ್ಟರ್ ಪೇಜ್ನ ರಿಟರ್ನ್ ಮಾಡುತ್ತೆ. ಈ ಮಾಸ್ಟರ್ ಪೇಜ್ ರಿಟರ್ನ್ ಮಾಡಿದಾಗ ಮಾಸ್ಟರ್ ಪೇಜಲ್ಲಿ ನಾವು ಏನು ರಿಟರ್ನ್ ಮಾಡ್ತೀವಿ, ಬೇಸ್ಡ್ ಅಪಾನ್ the condition ಒಂದು ಕೀನ ಚೆಕ್ ಮಾಡ್ತೀವಿ. ಓಕೆನಾ, ಅದು ಕೀ ಟೈಟಲ್ ಪಾಸ್ ಮಾಡ್ತಿದ್ದೀವಿ. ಆ ಟೈಟಲ್ ಏನಾದರೂ ಹೋಮ್ ಆಗಿತ್ತು ಅಂತಂದರೆ ಹೋಮ್ ಪೇಜ್ ನಾವು ಡಿಸ್ಪ್ಲೇ ಮಾಡ್ತೀವಿ. ಅದೇನಾದರೂ ಅಬೌಟ್ ಆಗಿತ್ತು ಅಂತಂದರೆ ಅಬೌಟ್ ಓನ್ಲಿ ಈ ಕಂಡೀಷನ್ ಮಾತ್ರ ಎಕ್ಸಿಕ್ಯೂಟ್ ಆಗುತ್ತೆ, ಬೇರೆ ಎಲ್ಲ ಕಂಡೀಷನ್ನು ಫಾಲ್ಸ್ ಆಗ್ತವೆ, ಬೇರೆ ಯಾವ ಪೇಜಸ್ನು ನಾವು ಡಿಸ್ಪ್ಲೇ ಮಾಡಲ್ಲ. ಓನ್ಲಿ ಆ ಒಂದು ಪರ್ಟಿಕ್ಯುಲರ್ ಕಂಟೆಂಟ್ನ ನಾವು ಡಿಸ್ಪ್ಲೇ ಮಾಡ್ತೀವಿ. ಬಟ್ ಹೆಡ್ಡರು ಮತ್ತು ಫುಟರು ಇರ್ರೆಸ್ಪೆಕ್ಟಿವ್ ಆಫ್ ಯಾವುದೇ ಪೇಜ್ ಡಿಸ್ಪ್ಲೇ ಮಾಡಿದ್ರು ನಾವು ಹೆಡ್ಡರು ಫುಟರ್ನ ಡಿಸ್ಪ್ಲೇ ಮಾಡ್ತೀವಿ. ಅದ್ರ ಜೊತೆ ಜೊತೆಗೇ ನಾವು ಎಲ್ಲ ಲೈಬ್ರರೀಸ್ನು ಲೋಡ್ ಮಾಡ್ತೀವಿ. ಸೊ ಈಗ ನೋಡ್ರಿ, ನಾವು ಯಾವುದೇ ಕೋಡನ್ನು ಡೂಪ್ಲಿಕೇಟ್ ಮಾಡಿಲ್ಲ. ಓಕೆನಾ, ಎಲ್ಲ ಲೈಬ್ರರೀಸ್ನು ನಾವು ಒಂದೇ ಸಲ ಲೋಡ್ ಮಾಡ್ತಿದ್ದೀವಿ, ಹೆಡ್ಡರ್ನು ಒಂದೇ ಸಲ ಲೋಡ್ ಮಾಡ್ತಿದ್ದೀವಿ, ಫುಟರ್ನು ಒಂದೇ ಸಲ ಲೋಡ್ ಮಾಡ್ತಿದ್ದೀವಿ. ಇನ್ನೆಲ್ಲ ಬೇರೆ ಪೇಜಸಲ್ಲೂ ನಾವು ಮೇನ್ ಕಂಟೆಂಟ್ ಮಾತ್ರ ಆ್ಯಡ್ ಮಾಡ್ತೀವಿ. ಕಾಂಟ್ಯಾಕ್ಟು, ಅಬೌಟು, ಮಾಸ್ಟರು, ಓಕೆನಾ, ಸರ್ವೀಸಸ್ಸು, ಇದೆಲ್ಲದೂ ನಾವು ಮೇನ್ ಕಂಟೆಂಟ್ ಮಾತ್ರ ಆ್ಯಡ್ ಮಾಡಿದ್ದೀವಿ. ಓಕೆ, ಇದನ್ನೆಲ್ಲ ಸೇವ್ ಮಾಡಿ ಜಸ್ಟು ಟೆಸ್ಟ್ ಮಾಡೋಣ. ಓಕೆ, ಸೊ ನಾನೇನು ಮಾಡ್ತೀನಿ, ಜಸ್ಟ್ ರಿಫ್ರೆಶ್ ಮಾಡ್ತೀನಿ. ಓಕೆ, ಈ ಒಂದು ಲೋಗೋಗೆ ನಾವು ಇನ್ನೂ ಚೇಂಜ್ ಮಾಡಿಲ್ಲ, ಸೊ ಇದನ್ನು ಕೂಡ ಚೇಂಜ್ ಮಾಡಿಬಿಡೋಣ. Header dot H T M ಎಲ್ಲಿಗೆ ಹೋಗೋಣ. ಇಲ್ಲಿ ಓಕೆ, ಇಲ್ಲೇನಿದೆಯಲ್ಲ, ಇಲ್ಲಿ ನಾವು Thymeleaf T H href ಆಟ್ರಿಬ್ಯೂಟ್ನ use ಮಾಡಿ ಲಿಂಕ್ ಎಕ್ಸ್ಪ್ರೆಷನ್ನ ಯೂಸ್ ಮಾಡಿ ಇಲ್ಲಿ ಸ್ಲ್ಯಾಶ್ ಹೋಮ್ನ ಆ್ಯಡ್ ಮಾಡೋಣ. ಓಕೆ, ಇದಾದಮೇಲೆ ಸೊ ಜಸ್ಟ್ ರಿಫ್ರೆಶ್ ಮಾಡಿ. ಈಗ ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಲೋಗೋ ಮೇಲೆ ನಮಗೆ ಹೋಮ್ ಪೇಜಿಗೆ ನ್ಯಾವಿಗೇಟ್ ಆಗ್ತಿದ್ದೀವಿ. ಅದೇ ರೀತಿ ಕಾಂಟ್ಯಾಕ್ಟ್ ಮೇಲೆ ಕ್ಲಿಕ್ ಆದಾಗ ಸಿ ನಮಗೆ ಓಕೆ ಸಾರಿ ನಾವಿಲ್ಲಿ ಅಬೌಟ್ ಅಬೌಟ್ ಮೇಲೆ ಕ್ಲಿಕ್ ಮಾಡಿದಾಗ ಅಬೌಟ್ ಪೇಜ್ ಡಿಸ್ಪ್ಲೇ ಆಗ್ತಿದೆ, ಅಬೌಟ್ ಅಂತೇಳಿ ಹೆಡ್ಡರು ಹಾಗೆಯೇ ಫುಟ್ಟರ್ ಇದೆ. ಕಾಂಟ್ಯಾಕ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಕಾಂಟ್ಯಾಕ್ಟ್ ಪೇಜ್ ಡಿಸ್ಪ್ಲೇ ಆಗ್ತಿದೆ, ಕಂಟೆಂಟ್ ಕೂಡ ಕಾಂಟ್ಯಾಕ್ಟ್ ಇದೆ, ಹೆಡ್ಡರು ಫುಟ್ಟರು ಹಾಗೇ ಇದೆ. ಸರ್ವೀಸಸ್ ಮೇಲೆ ಕ್ಲಿಕ್ ಮಾಡಿದಾಗ ಸರ್ವೀಸಸ್ ಡಿಸ್ಪ್ಲೇ ಆಗುತ್ತೆ, ಹೆಡ್ಡರ್ ಬ್ರೌಸರಲ್ಲಿ ಕೂಡ ನಾವು ಚೇಂಜ್ ಮಾಡಿದ್ದೀವಿ, ಹೆಡ್ಡರು ಫುಟ್ಟರು ಹಾಗೇ ಇದೆ. ಸೊ ಏನು ಮಾಡಿದ್ವಿ, ಕಂಪ್ಲೀಟಾಗಿ ರೀಫ್ಯಾಕ್ಟರ್ ಮಾಡಿದ್ವಿ. ಎಲ್ಲ ಒಂದು ಲೈಬ್ರರೀಸನ್ನ ಒಂದೇ ಸಲ ಲೋಡ್ ಮಾಡ್ತಿದ್ದೀವಿ, ಮೇನ್ ಕಂಟೆಂಟ್ ಮಾತ್ರ ನಾವು ಆ ಒಂದು ರೆಕ್ವೈರ್ಡ್ ಪೇಜಸಲ್ಲಿ ಆ್ಯಡ್ ಮಾಡಿದ್ದೀವಿ. ಆಲ್ಮೋಸ್ಟ್ ಡನ್. ಒಂದು ಲಾಸ್ಟ್ ಚೇಂಜಸ್ ಏನು ಮಾಡಬೇಕಪ್ಪ ಅಂತಂದರೆ, ಈ ಒಂದು ಪೇಜಸ್ ಮೇಲೆ ನ್ಯಾವಿಗೇಟ್ ಆದಾಗ ನೋಡ್ಬೋದು ನಾವೇನು ಮಾಡ್ತಿದ್ದೀವಿ ಅಂತಂದರೆ ಹೈಲೈಟ್ ಮಾಡ್ತಿಲ್ಲ, ಓಕೆನಾ. ಅಂದರೆ ಈ ಹೋಮ್ ಪೇಜಲ್ಲಿ ನಾವು ಲ್ಯಾಂಡ್ ಆದಾಗ ಈ ಒಂದು ಹೈಲೈಟ್ ಆಗಿದೆ ಹೋಮ್ ಅಂತೇಳಿ. ಅದೇ ರೀತಿ ಅಬೌಟು ಮತ್ತು ಕಾಂಟ್ಯಾಕ್ಟ್ ಮೇಲೆ ನ್ಯಾವಿಗೇಟ್ ಆದಾಗೂ ಕೂಡ ಅದು ಆ್ಯಕ್ಟಿವ್ ಆಗಬೇಕು ಆ ಲಿಂಕ್. ಅದನ್ನು ನಾವು ಯಾವ ರೀತಿ ಮಾಡ್ತೀವಿ ಅದನ್ನು ಕೂಡ ನಾವು ಕಂಡೀಷನಲ್ಲಿನೇ ಬರಿಬೇಕು, ಓಕೆನಾ. ಸೊ ಅದಕ್ಕೆ ನೀವು Thymeleaf ಪೇಜ್ ಆಟ್ರಿಬ್ಯೂಟ್ಸ್ ಅಂದರೆ ಏನು ಡಾಕ್ಯುಮೆಂಟೇಷನ್ಗೆ ಹೋದಾಗ ನೀವು ಇಲ್ಲಿ ನೋಡ್ಬೋದು ಅವರೇ ಕೊಟ್ಟಿದ್ದಾರೆ, ಓಕೆನಾ. ಯಾವ ರೀತಿ ನೀವು ಕಂಡೀಷನಲ್ ಕೂಡ ಆ್ಯಡ್ ಮಾಡ್ಬೋದು, header and footer are defined in the following lines ಅಂತ ಕೊಟ್ಟು ಇಲ್ಲಿ ನೀವೇನಾದರೂ ಕ್ಲಾಸಸ್ನ ಡೈನಮಿಕ್ ಆಗಿ ಆ್ಯಡ್ ಮಾಡ್ತಿದ್ದೀರಾ ಅಂತಂದರೆ ಆ್ಯಡ್ ಮಾಡ್ಬೋದು, ಓಕೆನಾ. ಟಿ ಹೆಚ್ ಕ್ಲಾಸ್ ಅಪೆಂಡ್, ಓಕೆನಾ. ಈ ಒಂದು ಡೈನಮಿಕ್ ಆಗಿ ನೀವು ಆ್ಯಕ್ಟಿವ್ ಇದೆನೋ ಇಲ್ಲೋ ಅಂತ ಆ್ಯಡ್ ಮಾಡ್ಬೋದು. ಸೊ ಇದೇ ಅಪ್ರೋಚ್ನ ನಾನು ಕೂಡ ಯೂಸ್ ಮಾಡ್ತೀನಿ, ಓಕೆನಾ. ಇದನ್ನು ಕಾಪಿ ಮಾಡ್ಕೊಳ್ಳಿ, ಓಕೆನಾ. ಇಲ್ಲೇನು ಮಾಡಿರಿ ಅಂತಂದರೆ ಇಲ್ಲಿ ನಾವು ಆ್ಯಕ್ಟಿವ್ ಅಂತ ಹಾರ್ಡ್ ಕೋಡ್ ಮಾಡಿದ್ದೀವಿ, ಓಕೆನಾ. ಪ್ರತಿ ಸಲ ನಾವು ಯಾವುದೇ ಒಂದು ಲಿಂಕಿಗೆ ನ್ಯಾವಿಗೇಟ್ ಆದಾಗ್ಲೂ ಆ್ಯಕ್ಟಿವ್ ಅಂತ ಒಂದು ಕ್ಲಾಸ್ ಆ್ಯಡ್ ಆಗುತ್ತೆ. ಇದು ಬೂಟ್ಸ್ಟ್ರ್ಯಾಪ್ ಕ್ಲಾಸು. ಅದು ಆ್ಯಕ್ಟಿವೇಟ್ ಆದಾಗ ಇಲ್ಲಿ ನೋಡ್ಬೋದು ಆ ಒಂದು ಹೈಲೈಟ್ ಆಗಿರುತ್ತೆ, ಬೋಲ್ಡಲ್ಲಿ ವೈಟ್ ಕಲರ್ ಕಾಣ್ತಿದೆಯಲ್ಲ ನಿಮಗೆ, ಅದು ಹೈಲೈಟ್ ಆಗಿರುತ್ತೆ. ಸೊ ನಾವಿಲ್ಲಿ ಪ್ರತಿ ಸಲ ಹಾರ್ಡ್ ಕೋಡ್ ಮಾಡೋದ್ರಿಂದ ಯಾವಾಗಲೂ ಹೋಮ್ ಪೇಜೇ ಆ್ಯಕ್ಟಿವ್ ಆಗಿರುತ್ತೆ. ಬಟ್ ನಾನು ಇದನ್ನು ರಿಮೂವ್ ಮಾಡಿಬಿಡ್ತೀನಿ, ನನಗಿದು ಹಾರ್ಡ್ ಕೋಡ್ ಮಾಡೋದು ಬೇಡ. ಸೊ ನಾನೇನು ಮಾಡ್ತೀನಪ್ಪ ಅಂತಂದರೆ ಈ ಒಂದು ಕ್ಲಾಸ್ ಅಪೆಂಡರ್ನ ಯೂಸ್ ಮಾಡ್ತೀನಿ. ಸೊ ಇದನ್ನು ಅಪೆಂಡರ್ನ ಯೂಸ್ ಮಾಡಿ, ಸೊ ಈಗ ಈ ಒಂದು ಸಲ ಕ್ಲಾಸ್ ಅಪೆಂಡರ್ ಆ್ಯಡ್ ಮಾಡಿದ ಮೇಲೆ ಇದು ನಮಗೆ ಬೇಕಾಗಿಲ್ಲ, ಇದನ್ನು ರಿಮೂವ್ ಮಾಡಿಬಿಡೋಣ. ಬಟ್ ನಾವು ನ್ಯಾವ್ ಲಿಂಕ್ನ ಆ್ಯಡ್ ಮಾಡಬೇಕು, ಓಕೆನಾ. ಸೊ ಇಲ್ಲೇನು ಮಾಡೋಣ, ಟೈಟಲ್ನ ಚೆಕ್ ಮಾಡೋಣ. ಟೈಟಲ್ ಏನಾದರೂ ಹೋಮ್ ಇತ್ತು ಅಂತಂದರೆ, ಹೋಮ್ ಇದ್ದರೆ ನಾವೇನು ಮಾಡಬೇಕು, ನ್ಯಾವ್ ಲಿಂಕ್ ಈ ಕ್ಲಾಸ್ನ ಆ್ಯಡ್ ಮಾಡಬೇಕು, ಜೊತೆಗೆ ಆ್ಯಕ್ಟಿವ್ ಅಂತ ಕೂಡ ನಾವು ಆ್ಯಡ್ ಮಾಡಬೇಕು. ಇನ್ ಕೇಸ್ ಅದು ಇರಲಿಲ್ಲ ಅಂತಂದರೆ ನಾವು ಜಸ್ಟ್ ನ್ಯಾವ್ ಲಿಂಕ್ ಮಾತ್ರ ಆ್ಯಡ್ ಮಾಡ್ತೀವಿ, ಓಕೆನಾ. ಅದೇ ರೀತಿ ಏನು ಮಾಡೋಣ ಅಂತಂದರೆ ಮತ್ತೆ ಇದನ್ನು ಕಾಪಿ ಮಾಡೋಣ, ಕಾಪಿ ಮಾಡಿ ಇದನ್ನು ಪೇಸ್ಟ್ ಮಾಡೋಣ, ಓಕೆ. ಇಲ್ಲಿ ಯಾವುದಿದು ಅಬೌಟ್, ಓಕೆನಾ. ಇಲ್ಲೇನಾದರೂ ಅಬೌಟ್ ಇತ್ತು ಅಂತಂದರೆ ನಾವಿಲ್ಲಿ nav link ಆ್ಯಕ್ಟಿವ್ನ ಆ್ಯಡ್ ಮಾಡ್ತೀವಿ, ಇಲ್ಲ ಅಂತಂದರೆ nav link class ಮಾತ್ರ ಆ್ಯಡ್ ಮಾಡ್ತೀವಿ, ಓಕೆನಾ. ಈ nav link add ಮಾಡ್ಬೇಕು ನೀವು, ಇದನ್ನು ಆ್ಯಡ್ ಮಾಡಲಿಲ್ಲ ಅಂತಂದರೆ ನಮಗಲ್ಲಿ ಪ್ರಾಪರಾಗಿ ಸ್ಟೈಲ್ ಆ್ಯಡ್ ಆಗಲ್ಲ, ಓಕೆನಾ. ಅದೇ ರೀತಿ ಇಲ್ಲೂ ಕೂಡ ನಾನು ಸೇಮ್ ಮಾಡ್ತೀನಿ, ಓಕೆ.
ಇಲ್ಲಿ ಜಸ್ಟ್ ಕಾಂಟ್ಯಾಕ್ಟ್ ಅಂತ ಪಾಸ್ ಮಾಡೋಣ, ಯಾಕಂದರೆ ನಾವು ಟೈಟಲ್ ಇನ್ ಪಾಸ್ ಮಾಡ್ತಿದ್ವಿ, ಕಾಂಟ್ಯಾಕ್ಟ್ ಅಂತ ಪಾಸ್ ಮಾಡ್ತಿದ್ದೀವಿ, ಅದನ್ನೇ ಇಲ್ಲೂ ಕೂಡ ಪಾಸ್ ಮಾಡೋಣ. ಅದೇ ರೀತಿ ಲಾಸ್ಟ್ನೇದು ಸರ್ವೀಸಸ್ಸು ಸರ್ವೀಸಸ್ಸು ಓಕೆ, ಸೇವ್ ಮಾಡೋಣ. ಇಷ್ಟು ಆದಮೇಲೆ ಈಗ ಜಸ್ಟ್ ರಿಫ್ರೆಶ್ ಮಾಡಿ ಹೋಮಲ್ಲಿದ್ದೀವಿ. ಅಬೌಟಿಗೆ ಕ್ಲಿಕ್ ಮಾಡಿದಾಗ ಸಿ ಅಬೌಟ್ ಹೈಲೈಟ್ ಆಗಿದೆ, ಹೌದಾ? ಕಾಂಟ್ಯಾಕ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಕಾಂಟ್ಯಾಕ್ಟ್ ಹೈಲೈಟ್ ಆಗಿದೆ, ಸರ್ವೀಸಸ್ ಮೇಲೆ ಕ್ಲಿಕ್ ಮಾಡಿದಾಗ ಸರ್ವೀಸಸ್ ಹೈಲೈಟ್ ಆಗಿದೆ, ಓಕೆನಾ? ಸೊ ಈ ರೀತಿ ನಾವು ಡೈನಮಿಕ್ಕಾಗಿ ಕೂಡ ನಾವು ಕ್ಲಾಸಸ್ ಕ್ಲಾಸ್ ನೇಮ್ಸ್ನ ಆ್ಯಡ್ ಮಾಡ್ಬೋದು, ಬೂಟ್ಸ್ಟ್ರಾಪ್ ಕ್ಲಾಸಸ್ನ. ಸಪೋಸ್ ನಾನು ಇಲ್ಲಿ nav ಲಿಂಕ್ನ ಆ್ಯಡ್ ಮಾಡಲಿಲ್ಲಪ್ಪ ಅಂದರೆ ಏನಾಗುತ್ತೆ ಅಂತಂದರೆ, ಓಕೆನಾ, ಏನಕ್ಕೆ ಆ್ಯಡ್ ಮಾಡಬೇಕು, ನಾನು ಪ್ರತಿ ಸಲ ಓನ್ಲಿ ಅದನ್ನು ಕ್ಲಿಕ್ ಮಾಡಿದಾಗ ಮಾತ್ರ ನಾನು ಆ್ಯಡ್ ಮಾಡಬೇಕು ಅಂತ ಅಂದ್ಕೊಂಡ್ರೆ, ಸೊ ಇದು ನಾನು ರಿಮೂವ್ ಮಾಡ್ತೀನಿ. ಸಿ ಪ್ರತಿ ಸಲ ನೀವು ಏನು ಮಾಡಿ ಅಂತಂದರೆ ಟೆಸ್ಟ್ ಮಾಡಿ, ರಿಮೂವ್ ಮಾಡಿ, ಆ್ಯಡ್ ಮಾಡಿ, ಅದನ್ನು ಟ್ರಯಲ್ ಆ್ಯಂಡ್ ಎರರ್ ಮಾಡಿ, ಅವಾಗೇ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ನಾನು ಇದನ್ನು ಜಸ್ಟ್ ರೀಲೋಡ್ ಮಾಡ್ತೀನಿ. ಸಿ ಯಾವ ಥರ ಕಾಣ್ತಿದೆ, ಹೌದಾ? ಅಂದರೆ ಆ ಸ್ಟೈಲೇ ಹೋಗ್ಬಿಡುತ್ತೆ. nav link ಅನ್ನೋ ಕ್ಲಾಸ್ನ ನಾವು ಆ್ಯಡ್ ಮಾಡಬೇಕು, ಬಟ್ ಯಾವಾಗ ಆ್ಯಕ್ಟಿವ್ ಇರಬೇಕು, ಆ ಒಂದು ಯೂಸರು ಹೋಮ್ ಪೇಜಿಗೆ ನ್ಯಾವಿಗೇಟ್ ಆದಾಗ ಆ್ಯಕ್ಟಿವ್ ಆಗಬೇಕು, ಅಬೌಟ್ ಪೇಜಿಗೆ ಹೋದಾಗ ಆ್ಯಕ್ಟಿವ್ ಆಗಬೇಕು, ಕಾಂಟ್ಯಾಕ್ಟ್ ಪೇಜಿಗೆ ಹೋದಾಗ ಆ್ಯಕ್ಟಿವ್ ಆಗಬೇಕು. ಕಾಂಟ್ಯಾಕ್ಟ್ ಪೇಜಲ್ಲಿ ಇರಲಿಲ್ಲ ಅಂತಂದರೆ ನಾನು nav ಲಿಂಕ್ನ ಅದೇ ರೀತಿ ರಿಟೈನ್ ಮಾಡಬೇಕು ಆ ಒಂದು ಲಿಂಕ್ನ. ಸೊ ಅದಕ್ಕೋಸ್ಕರ nav ಲಿಂಕ್ನ ಆ್ಯಡ್ ಮಾಡ್ತೀನಿ. Okay, it's a Bootstrap class ಅಷ್ಟೇ. ಓಕೆ, ಈಗ ರಿಫ್ರೆಶ್ ಮಾಡೋಣ. Okay, awesome. C ನಾವು ಎಷ್ಟೊಂದು ಇಂಪ್ರೂವ್ಮೆಂಟ್ಸ್ ಮಾಡಿದ್ವಿ, ಹೌದಾ? ಈ ಕ್ಲಾಸಸ್ಸಲ್ಲಿ ಸಿಕ್ಕಾಪಟ್ಟೆ ಕಲ್ತೀವಿ ನಾವು. ಮಾಸ್ಟರ್ ಪೇಜ್ ಯಾವ ರೀತಿ ಕ್ರಿಯೇಟ್ ಮಾಡ್ಬೋದು, ಸಪ್ರೇಟ್ ಮಾಡಿದ್ಮೇಲೆ ನಾವು ಮಾಸ್ಟರ್ ಪೇಜಲ್ಲಿ ಯಾವ ರೀತಿ ಬೇರೆ ಬೇರೆ ಕಂಟೆಂಟ್ನ ಲೋಡ್ ಮಾಡ್ಬೋದು, ಕಂಟೆಂಟ್ ಲೋಡ್ ಮಾಡಬೇಕಾದ್ರೆ ಡೈನಮಿಕ್ಕಾಗಿ ಯಾವ ರೀತಿ ಲೋಡ್ ಮಾಡ್ತೀವಿ, ಡೈನಮಿಕ್ಕಾಗಿ ಕ್ಲಾಸಸ್ನ ಬೂಟ್ಸ್ಟ್ರಾಪ್ ಕ್ಲಾಸಸ್ನ ಯಾವ ರೀತಿ ಆ್ಯಡ್ ಮಾಡ್ತೀವಿ, ಓಕೆ, ಇದನ್ನೆಲ್ಲ ಕಲ್ತ್ವಿ. I hope ನಿಮಗೆ ಮೋಸ್ಟ್ಲಿ ಇದು ಕ್ಲಾಸ್ ಕನ್ಫ್ಯೂಸಿಂಗ್ ಅನಿಸ್ಬೋದು, ಬಟ್ ನೀವು ಮಲ್ಟಿಪಲ್ ಟೈಮ್ಸ್ ವಾಚ್ ಮಾಡಿದ್ರಿ ಅಂತಂದರೆ ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ, ಓಕೆನಾ? ನೀವು ಯಾವುದಾದ್ರೂ ಒಂದು ಟೆಂಪ್ಲೇಟ್ಸ್ನ ಡೌನ್ಲೋಡ್ ಮಾಡಿ ಅದನ್ನು ಇಂಟಿಗ್ರೇಟ್ ಮಾಡೋದಕ್ಕೆ ಟ್ರೈ ಮಾಡಿರಿ, ಮಾಸ್ಟರ್ ಪೇಜ್ ಕ್ರಿಯೇಟ್ ಮಾಡಿರಿ, ಬೇರೆ ಬೇರೆ ಸೆಕ್ಷನ್ಸ್ನ ಇನ್ಕ್ಲೂಡ್ ಮಾಡಿರಿ, ಓಕೆನಾ? ಅವಾಗ ನೀವು ಕೂಡ ಕಲಿತೀರಾ. ಎಲ್ಲ ಒಂದು ರಿಯಲ್ ಟೈಮ್ ಪ್ರಾಜೆಕ್ಟ್ಸಲ್ಲೂ ಇದೇ ಥರನೇ ಈ most of the real time ಪ್ರಾಜೆಕ್ಟ್ಸಲ್ಲಿ ಇದೇ ಒಂದು ಅಪ್ರೋಚ್ನ ಯೂಸ್ ಮಾಡಿರ್ತೀವಿ. ಮಾಸ್ಟರ್ ಪೇಜ್ನ ಕ್ರಿಯೇಟ್ ಮಾಡಿ ಅಲ್ಲಿ ಎಲ್ಲ ಕಂಟೆಂಟ್ನು ಲೋಡ್ ಮಾಡ್ತೀವಿ. ಏನಕ್ಕೆ ಅಂತಂದರೆ ನಾವು ಮಲ್ಟಿಪಲ್ ಟೈಮ್ಸ್ ಲೋಡ್ ಮಾಡೋ ನೆಸೆಸಿಟಿ ಇರಲ್ಲ ಲೈಬ್ರರೀಸ್ನ, ಒಂದೇ ಸಲ ಲೋಡ್ ಮಾಡ್ತೀವಿ. Just based on conditions content main ಕಂಟೆಂಟ್ನ ನಾವು ಡಿಸ್ಪ್ಲೇ ಮಾಡ್ತಾ ಹೋಗ್ತೀವಿ. I hope ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೊತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತಷ್ಟು ಕಾನ್ಸೆಪ್ಟ್ಸ್ ಬಗ್ಗೆ ಡಿಸ್ಕಸ್ ಮಾಡೋಣ. Thank you.